ನಾವು ಮಾಡಿದ್ದು, ನಾವು ಮಾಡುವಂಥದ್ದು, ನಾವು ಹೇಳುವಂಥದ್ದನ್ನೆಲ್ಲ ಹೇಳ್ತೇವೆ, ಪ್ರಶ್ನೆ ಮಾಡ್ತಾರೆ, ಕ್ವಶನ್ ಮಾಡ್ತಾರೆ, ಅಪವಾದ ಆಪಾದನೆಗಳು ಬರ್ತದೆ, ಎಲ್ಲವನ್ನು ಟೆಸ್ಟ್ ಆಗ್ತದೆ, ಫೈನಲಿ ಒಪ್ಕೊಳ್ತಾರೆ. ಸೊ ಈ ಪ್ರಕ್ರಿಯೆ ಬೈಂದೂರು ಉತ್ಸವ, ಈ ಪ್ರಕ್ರಿಯೆ ಸೈ ಸಮೃದ್ಧ ಬೈಂದೂರು. ಇದು ನಮ್ಮ ಕನಸು ಮತ್ತು ಯೋಜನೆ. ನನಗೆ ಕೊಟ್ಟ ಐದು ವರ್ಷದಲ್ಲಿ ನಾನು ಇಂಥದ್ದೆಲ್ಲ ಮಾಡದೆ ಇನ್ಯಾವಾಗ ಮುಂದೆ ಯೋಚನೆ ಮಾಡಲಿಕ್ಕೆ ಪ್ರಶ್ನೆ ಇಲ್ಲ. ಸೊ ಈ ಸರ್ತಿಯ ಬೈಂದೂರು ಉತ್ಸವ ಗ್ರಾಮ ಸಬಲೀಕರಣ ಮತ್ತು ಮಹಿಳಾ ಸಬಲೀಕರಣ ಅಂತ ಆಗಿರ್ತದೆ. ಒಟ್ಟು ಕಾರ್ಯಕ್ರಮದ ಸ್ವರೂಪ ರಾಜಕೀಯವಲ್ಲದ ಒಂದು ಊರಿನ ಕಾಳಜಿ ಮತ್ತು ಸ್ವಾಭಿಮಾನ.
ಬೈಂದೂರು ಉತ್ಸವ, ಎದೆ ಮಿಡಿತದ ರಾಗ ಬೈಂದೂರು ಉತ್ಸವ, ಸುದೆ ಸುರಿಯಲಿ ಬೇಗ ಬೈಂದೂರು ಉತ್ಸವ, ಧರೆಗಿಳಿದ ಮೇಘ ಬೈಂದೂರು ಉತ್ಸವ, ಇದು ಸಮೃದ್ಧಿಯ ವೇಗ.
ಎಲ್ರಿಗೂ ನಮಸ್ಕಾರ. ಕುಂದಾಪ್ರ ಡಾಟ್ ಕಾಮ್ನ ಈ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಜನವರಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು ನಮ್ಮ ಬೈಂದೂರು ಬೈಂದೂರು ಉತ್ಸವ ಎನ್ನುವಂತಹ ದೊಡ್ಡ ಕಾರ್ಯಕ್ರಮಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇದೆ. ಈ ಬೈಂದೂರು ಉತ್ಸವದ ರೂವಾರಿ, ಬೈಂದೂರು ಉತ್ಸವದ ಪರಿಕಲ್ಪನೆಯನ್ನು ಕಟ್ಟಿಕೊಟ್ಟಂತಹ ಬೈಂದೂರು ಶಾಸಕರಾದ ಶ್ರೀಯುತ ಗುರುರಾಜ್ ಗಂಟಿಹೊಳೆ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಬೈಂದೂರು ಉತ್ಸವ ತೆರೆದುಕೊಂಡ ಬಗೆ, ಬೈಂದೂರು ಉತ್ಸವದಿಂದ ಆಗಿರುವಂತಹ ಭಾವನಾತ್ಮಕವಾದ ಬದಲಾವಣೆ, ಸಾಮಾಜಿಕವಾದ ಬದಲಾವಣೆ, ಈ ಎಲ್ಲದರ ಬಗ್ಗೆ ಮಾತನಾಡಲಿಕ್ಕೆ ಅವರು ಇವತ್ತು ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸ್ವಾಗತಿಸ್ಕೊಳ್ತಾ ಇದ್ದೇನೆ.
ಎಸ್, ನಮಸ್ತೆ.
ಸರ್, ಅದೇ ನಾನು ಆಗಲೇ ಹೇಳಿದಾಗೆ ಇದೊಂದು ಭಾವನಾತ್ಮಕವಾದ ಬದಲಾವಣೆಯನ್ನ, ಸಾಮಾಜಿಕ ಬದಲಾವಣೆಯನ್ನ ನೋಡುವಂಥ ಒಂದು ಪ್ರಯತ್ನ ಅಂತೇಳಿ ನೀವು ಬೇರೆ ಬೇರೆ ಸಂದರ್ಭದಲ್ಲಿ ಹೇಳಿದ್ರಿ. ನೀವು ಏನು ಬದಲಾವಣೆಯನ್ನ ಕಾಣ ಬಯಸ್ತಿದ್ರಿ, ಹೇಗೆ ಅಂತೇಳಿ?
ಕಳೆದ ವರ್ಷ ಮೊದಲನೇ ಬಾರಿ ಉತ್ಸವ ಮಾಡಿದಾಗ ನಮಗೆ ನಾವೇ ಒಂದು ಟೆಸ್ಟ್ ಮಾಡಿಕೊಂಡದ್ದು. ಆ್ಯಕ್ಚುಲಿ ನಮ್ಮಲ್ಲಿ ಇಂಥದ್ದೆಲ್ಲ ಸಾಧ್ಯ ಇದೆಯಾ, ನಮ್ಗೆ ಇದಕ್ಕೆಲ್ಲ ಬೆಂಬಲ ಕೊಡ್ತಾರಾ, ನಮಗೆ ಇದರಿಂದ ಏನೋ ರಿಸಲ್ಟ್ ಸಿಗ್ಬೋದಾ, ನಾವು ಅಂದುಕೊಂಡದ್ದು ಮಾಡಲಿಕ್ಕೆ ಇದೊಂದು ವೇದಿಕೆ ಆಗ್ಬೋದಾ ಅನ್ನೋದು ನಮ್ಮ ಟೆಸ್ಟ್ ಆಗಿತ್ತು ಕಳೆದ ವರ್ಷ.
ಓಕೆ
ನನಗನ್ನಿಸ್ತದೆ ಆ ಟೆಸ್ಟಲ್ಲಿ ನಾವು ಪಾಸ್ ಆದೆವು.
ಓಕೆ
ಅದರಿಂದಾಗಿ ನಮಗೊಂದಷ್ಟು ಪಾಸಿಬಿಲಿಟಿಗಳು ಓಪನ್ ಆಯಿತು. ಅದರ ಪರಿಣಾಮ ಈ ವರ್ಷದ ಉತ್ಸವದವರೆಗೆ, ಅಲ್ಲಿಂದ ಇಲ್ಲಿವರೆಗೂ ನಿರಂತರವಾಗಿ ನಿಮಗೆ ಒಂದಷ್ಟು ಇಲಾಖೆಗಳು, ಒಂದಷ್ಟು ಸರ್ಕಾರಿ ಯೋಜನೆಗಳು, ಒಂದಷ್ಟು ಸರ್ಕಾರಿ ರಿಸರ್ಚ್ ವ್ಯಕ್ತಿಗಳು, ಅದಾದಮೇಲೆ ಒಂದಷ್ಟು ಉದ್ಯಮಿಗಳು, ಒಂದಷ್ಟು ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಇರೋರು, ಇನ್ನೋವೇಟಿವ್ ಪ್ಲ್ಯಾನ್ ಇರೋರು ಎಲ್ಲರೂ ನಿರಂತರ ಸಂಪರ್ಕದಲ್ಲಿದ್ದರು. ಅವ್ರಿಗೊಂದು ಹೋಪ್ಸ್ ಬಂದದ್ದೇನು ಕೇಳಿದರೆ, ಹಾಂ, ಬೈಂದೂರಲ್ಲಿ ಏನೋ ಒಂದು ಪ್ಲ್ಯಾನ್ ಇದೆ, ಬೈಂದೂರಿನಲ್ಲಿ ಇದಕ್ಕೆ ಒಂದು ಸಣ್ಣ ಬೆಂಬಲ ಮಾಡೋ ಕೊಡುವ ಟೀಮ್ ಇದೆ, ಒಂದು ಹೇಳಿದರೆ ಕೇಳುವ ಎಮ್ ಎಲ್ ಇದ್ದಾರೆ, ಹೀಗೇನೇನೋ ಒಂದು ಆಲೋಚನೆಗಳು ಅವ್ರಿಗೆ ಬಂದಿದೆ. ಅದರ ನಂತರ ರೆಗ್ಯುಲರ್ ಸಂಪರ್ಕದಲ್ಲಿದ್ದರು. ನಮಗೆ ಉತ್ಸವ ಒಂದು ಟೆಸ್ಟ್ ಮಾಡಿ ಮತ್ತು ಬೇರೆ ಕೆಲಸ ಮಾಡುವ ಅಂತಿತ್ತು. ಅದರ ಒತ್ತಾಯ ಹೇಗಿದೆ ಕೇಳಿದರೆ, ಅದರ ನಂತರ ಬೆಳೆದಂಥ ಡೆವಲಪ್ಮೆಂಟ್ಗಳಲ್ಲಿ ಇಲಾಖೆಗಳ ಕಾರ್ಯಕ್ರಮಗಳು ನಮಗೆ ತುಂಬ ಗೊತ್ತಾಗ್ತದೆ. ಹೇಳಲಿಕ್ಕೆ ಇಲ್ಲಿ ಜಾಗ ಒಂದು ಒಳ್ಳೆ ಸ್ಕೀಮ್ ಬರ್ತದೆ, ಇಂಥದ್ದೊಂದು ಮಾಡ್ಬೋದು ನಿಮ್ಮಲ್ಲಿ ಅಂತಾರೆ. ಹೇಳಲಿಕ್ಕೆ ಎಲ್ಲಿ ಜಾಗ? ಯಾರೋ ಒಂದು ಸರ್ತಿ ಇನ್ನೇನೋ ಒಂದಷ್ಟು ಎಕ್ಸಿಬಿಷನ್ ಮತ್ತೊಂದು ತರ್ತೇವೆ ಅಂತಾರೆ. ಎಲ್ಲದಕ್ಕೂ ಜಾಗ ಬೈಂದೂರು ಉತ್ಸವ ಆಯಿತು. ಸೊ ಅದ್ರ ಜೊತೆಗೆ ಇನ್ನೊಂದು ಟೆಸ್ಟ್ ನಾವು ಪಾಸ್ ಆದದ್ದು ಏನು ಕೇಳಿದರೆ, ಇಂಡಸ್ಟ್ರಿಯಲೈಸೇಷನ್, ಒಂದಷ್ಟು ಉದ್ಯೋಗಕ್ಕೆ ಕೈಗಾರಿಕೆಗಳನ್ನು ತರಬೇಕನ್ನುವುದು ಭಾರಿ ಕಷ್ಟ ಸಾಧ್ಯ ಅನ್ನೋದು ಒಂದು ಅಂದಾಜಾಯಿತು.
ಹ್ಮ್
ಯಾಕೆ ಕೇಳಿದರೆ ಅವ್ರು ಕೇಳೋ ಪ್ರಶ್ನೆ ಇಂಡಸ್ಟ್ರಿಯವರು, ನಾವು ಬೆಂಗಳೂರಿಂದ ಬೈಂದೂರಿಗೆ ಟ್ರಾವೆಲ್ ಮಾಡಿ ಬಂದು ಅಲ್ಲಿ ಪ್ರೊಡಕ್ಷನ್ ಮಾಡಿ ವಾಪಸ್ ಇಲ್ಲಿಗೆ ಟ್ರಾವೆಲ್ ಮಾಡೋದು ನಮಗೆ ವೇಸ್ಟ್, ಅದ್ರ ಬದಲು ಬೈಂದೂರಿನವ್ರು ಇಲ್ಲಿ ಬಂದಿರ್ತಾರೆ, ಉದ್ಯೋಗ ಕೊಡ್ತೇವೆ ಅಂತ ಹೇಳ್ತಾರೆ. ಸೊ ಆಗ ನಮಗೆ ಮನಸ್ಸಿಗೆ ಅನ್ನಿಸಿದ್ದು, ಮಹಿಳೆಯರು ಊರಿನಲ್ಲೇ ಯಾರಿರ್ತಾರೆ, ಗ್ರಾಮಗಳಲ್ಲಿ ಯಾರಿರ್ತಾರೆ, ಅವ್ರನ್ನ ಸಬಲೀಕರಣ ಮಾಡಬೇಕು ಅಂತ. ಆ ಪ್ರಶ್ನೆಗೆ ಅದು ಸರಿಯಾಗಿ ನಮಗೆ ಈಗ ಜಾಯಿಂಟ್ ಆಯಿತು ಅಂತ ಅಂದ್ಕೋತೇವೆ. ಸಂಜೀವಿನಿ ಸಂಘಗಳು, ಧರ್ಮಸ್ಥಳ ಸಂಘಗಳು, ಗ್ರಾಮಾಭಿವೃದ್ಧಿ ಸಂಘಗಳು ಹಳ್ಳಿಗಳಲ್ಲೇ ಇರ್ತವೆ. ಹಳ್ಳಿಯಲ್ಲಿ ಯಾಕೆ ಲೇಡೀಸ್ ನಮ್ಮಲ್ಲಿ ಹೆಚ್ಚಿರ್ತಾರೆ, ಮಹಿಳಾ ಸಂಖ್ಯೆ ಹೆಚ್ಚಿರ್ತದೆ ಕೇಳಿದರೆ, ಅವ್ರ ಪಾಪ ಊರಲ್ಲಿರ್ತಾರೆ, ಗದ್ದೆ, ತೋಟ, ಪೇರೆಂಟು, ಮಕ್ಕಳು ಇವರನ್ನು ನೋಡ್ಕೊಂಡಿರ್ತಾರೆ.
ಹ್ಮ್
ಗಂಡನೋ ಅಣ್ಣನೋ ತಮ್ಮನೋ ತಂದೆಯೋ ದುಡಿಲಿಕ್ಕೆ ಹೊರಗೆ ಹೋಗಿರ್ತಾರೆ. ಈ ಪ್ರಮಾಣ ಇದೆ. ಹಿಂದೆ ಹೋಟೆಲ್ ಅಂತ ಹೋಗ್ತಿದ್ರು, ಈಗ ಎಜುಕೇಟೆಡ್ ಆಗಿ ಜಾಬ್ ಅಂತ ಹೋಗ್ತಿದ್ದಾರೆ.
ಹಾಂ
ಒಟ್ಟು ಊರಲ್ಲಿ ಇವರಿದ್ದಾರೆ. ಇವರಿಗೆ ತೋಟ ಮನೆಯಲ್ಲಿ ಆದಾಯ ಇದೆ ಕೇಳಿದರೆ ಆದಾಯ ಇಲ್ಲ, ಕೆಲಸ ಇದೆ, ದುಡಿಮೆ ಇಲ್ಲ, ಕೆಲಸ ಇದೆ. ಈ ವ್ಯತ್ಯಾಸವನ್ನು ಭರ್ತಿ ಮಾಡಲಿಕ್ಕೆ ನಮಗೆ ತೋರಿಕೊಂಡದ್ದು ಸಂಜೀವಿನಿ ಸಂಘಗಳು.
ಹಾಂ
ಬಹುಶಃ ನಾವು ಈ ಬೈಂದೂರು ಉತ್ಸವದಲ್ಲಿ ಈ ಸರ್ತಿ ಅದನ್ನು ಹೆಚ್ಚು ಫೋಕಸ್ ಮಾಡ್ಕೊಂಡಿದ್ದೇವೆ.
ಹಾಂ ಸರ್.
ಸಂಜೀವಿನಿ ಸಂಘಗಳು ಮನೆಯಲ್ಲೇ ಇದ್ದು ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಅದ್ರ ಜೊತೆಗೆ ಒಂದು ಹತ್ತು ರೂಪಾಯಿ ದುಡಿಮೆ ಮಾಡುವಂಥ ಅವಕಾಶವನ್ನು ಸೃಷ್ಟಿ ಮಾಡಿಕೊಡೋದನ್ನು ನಾವು ಸ್ಪಷ್ಟ ಮಾಡಿಕೊಂಡಿದ್ದೇವೆ. ಸೊ ಈ ಸರ್ತಿಯ ಬೈಂದೂರು ಉತ್ಸವ ಗ್ರಾಮ ಸಬಲೀಕರಣ ಮತ್ತು ಮಹಿಳಾ ಸಬಲೀಕರಣ ಅಂತ ಆಗಿರ್ತದೆ. ಸೊ ಅದಕ್ಕೆ ಹೆಚ್ಚು ಫೋಕಸ್ ಕೊಟ್ಟಿದೆ, ಅದನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಅವಕಾಶವಾಗಿ ಬೆಳೀತಾ ಇದೆ ಅಂತ ಅನ್ನಿಸ್ತದೆ, ಆಗ್ತಾ ಉಂಟೀಗ.
ಸರ್, ಬೈಂದೂರು ಉತ್ಸವಕ್ಕೆ ಪೂರಕವಾಗಿ ನೀವೊಂದು ಕನಸನ್ನು ಕಟ್ಟಿಕೊಟ್ರಿ ಅಂತೇಳಿ, ಅಂದರೆ ಸಮೃದ್ಧ ಬೈಂದೂರು ಅನ್ನುವಂಥ ಒಂದು ಪರಿಕಲ್ಪನೆ.
ಹೌದು
ಆದರೆ ನೀವು ಶಾಸಕರಾಗೋಕ್ಕಿಂತ ಮುಂಚೆ ಏನೋ ಒಂದು ಕನಸನ್ನು ಕೊಟ್ಕೊಟ್ರಿ, ಮತ್ತು ಶಾಸಕರಾದ ನಂತರ ಅದನ್ನು ಅನುಷ್ಠಾನಗೊಳಿಸಲಿಕ್ಕೆ ಮಾಡ್ತಾ ಇರುವಂಥ ಪ್ರಯತ್ನಗಳು, ಆ ಸಮೃದ್ಧ ಬೈಂದೂರು ಮೂಲಕ ತ್ರೀ ಹಂಡ್ರೆಡ್ ಟ್ರೀಸ್ ಇರ್ಬೋದು, ಬೇರೆ ಬೇರೆ ಸಾಮಾಜಿಕ ಕಾರ್ಯಗಳಿರ್ಬೋದು, ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳನ್ನು ಒಳಗೊಳ್ಳುವಂಥ ಒಂದು ಪರಿ ಇರ್ಬೋದು, ಅದ್ರ ಮುಂದುವರೆದ ಭಾಗ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ ಬೈಂದೂರು ಉತ್ಸವ.
ಹೌದು ಹೌದು ಹ್ಞೂ ಹ್ಞೂ ಹೌದು.
ಈ ಈ ಸಮತೋಲನವನ್ನು ಹೇಗೆ ಮಾಡ್ತಾ ಇದ್ದೀರಿ? ಈ ಕಲ್ಪನೆಯನ್ನ ಸಾಕಾರಗೊಳಿಸ್ಲಿಕ್ಕೆ ಉತ್ಸಾಹ ಎಷ್ಟು ಪೂರಕವಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ.
ಚುನಾವಣೆಗಿಂತ ಮುಂಚೆ ಒಂದು ನೂರು ಕಲ್ಪನೆಗಳನ್ನು ಹೇಳಿರ್ಬೋದು, ಹೀಗೆ ಮಾಡೋಣ ಹೀಗೆ ಮಾಡೋಣ, ಎಲ್ಲೆಲ್ಲಿ ಒಂದಷ್ಟು ಕೇಳಿದ್ದೇವೆ, ಅದನ್ನು ಜನರಿಗೆ ಎದುರಿಗಿಟ್ಟಿದ್ದೇವೆ.
ಹ್ಮ್
ಯಾವುದಕ್ಕೆ ಸ್ಪಂದನೆ ಬಂದಿದೆ ಅದನ್ನು ನಿಧಾನಕ್ಕೆ ಕಾರ್ಯಕ್ರಮದ ಸ್ವರೂಪಕ್ಕೆ ಮಾಡಿದ್ದೇವೆ.
ಹ್ಮ್
ಯಾವುದಕ್ಕೆ ಇನ್ನೂ ಹೆಚ್ಚು ಬೆಂಬಲ ಬಂದಿದೆ ಅದನ್ನು ಉತ್ಸವದಲ್ಲಿ ನಾವು ಹೆಚ್ಚು ಕಡಿಮೆ ಪ್ರದರ್ಶನಕ್ಕೆ ತಂದಿದ್ದೇವೆ ಅಂತ ಆಗ್ಬೋದು. ಬಹುಶಃ ಈ ರೀತಿಯಲ್ಲಿ ಅದು ಸ್ಟೆಪ್ ಬೈ ಸ್ಟೆಪ್ ಬಂದಿದೆ. ನಾನು ಹೇಳಿದ ಕಲ್ಪನೆಗಳೆಲ್ಲವೂ ಕ್ಲಿಕ್ ಆಗಿದೆ ಕೇಳಿದ ಆಗಲಿಲ್ಲ, ನನ್ನ ಹತ್ರನೇ ಲಿಸ್ಟ್ ಇದೆ.
ಹ್ಮ್
ಉದಾಹರಣೆಗೆ I T ಪಾರ್ಕನ್ನು ಹೇಗಾದರೂ ಮಾಡಿ ಇಲ್ಲಿ ತಂದು ಇಲ್ಲಿಂದ ನಾವು ಕನೆಕ್ಷನ್ ಕೊಡಬೇಕು ಅಂತಿತ್ತು, ಆಗಲಿಲ್ಲ.
ಹ್ಮ್
ಇಂಟರ್ನೆಟ್ಟಿಂದ ಹಿಡಿದು ಬೇರೆ ಬೇರೆ ವ್ಯವಸ್ಥೆಯಿಂದ ಹಿಡಿದು ಅದನ್ನು ನಮಗೆ ಒಪ್ಪಿಸ್ಲಿಕ್ಕೆ ಆಗಲಿಲ್ಲ. ಅದಾದ ಮೇಲೆ ಬೇರೆ ಬೇರೆ ಯೋಚನೆಗಳನ್ನು ಹೇಳಿದೆವು, ಇಂಡಸ್ಟ್ರಿಯಲೈಸೇಷನ್ ಮತ್ತೊಂದಷ್ಟು ಆಗಲಿಲ್ಲ. ಸೊ ಈಗ ಯಾವ್ದು ಆಗ್ತಾ ಇದೆ ಕೇಳಿದರೆ, ಬೈಂದೂರಿನವರು ಹೊರಗೆ ಹೋಗಿ ದುಡಿದವರು ಬೈಂದೂರು ಬಗ್ಗೆ ಪ್ರೀತಿ ಅಭಿಮಾನದಿಂದ ಬೈಂದೂರಿನ ಅಭಿವೃದ್ಧಿಯಲ್ಲಿ ಒಳಗೊಳ್ಳಲಿಕ್ಕೆ ಪಾಲ್ಗೊಳ್ಳಲಿಕ್ಕೆ ರೆಡಿಯಾಗಿದ್ದಾರೆ.
ಇದು ನಮಗೆ ಸಮೃದ್ಧ ಬೈಂದೂರಿನ ಚಟುವಟಿಕೆ ಮತ್ತು ಬೈಂದೂರು ಉತ್ಸವಕ್ಕೆ ನಮಗೆ ಪೂರಕ ಆಯಿತು.
ಹ್ಮ್
ಸೊ ಇದನ್ನು ಅದು ಒತ್ಕೊಂಡು ಬಂತು. ಅಕಸ್ಮಾತ್ ನಾವು ಈ ಉತ್ಸವ, ಈ ಸಮೃದ್ಧ ಬೈಂದೂರು ಕಲ್ಪನೆ, ಈ ಬೇರೆ ಬೇರೆ ಎನ್ ಜಿ ಒ ಮತ್ತು ಟ್ರಸ್ಟ್ಗಳಿಂದ ಸಹಾಯ ತಂದು ಮಾಡೋದು, ಇದಕ್ಕೆ ಅಕಸ್ಮಾತ್ ನಾವು ಅವಕಾಶ ಕೊಡದೇ ಇದ್ದಿದ್ರೆ ಈಗ ಅನ್ನಿಸ್ತಾ ಉಂಟು, ಇಷ್ಟು ದೊಡ್ಡ ಅವಕಾಶದ ತೇಲಿ ಹೋಗ್ತಿತ್ತಲ್ಲ ಅಂತ. ಬಹುಶಃ ನಾನೊಬ್ಬ ಸಾಮಾನ್ಯನಾಗಿ ಹೋದಾಗ ಪ್ರೀತಿಯಿಂದ ಮಾತಾಡಿಸಿರ್ಬೋದು, ಆದರೆ ಬೆಂಬಲಕ್ಕೆ ಬಂದಿದ್ದಾರೆ ನನಗೆ ಈಗಲೂ ಅನುಮಾನ ಇದೆ.
ಹ್ಮ್
ಆದರೆ ನಾನು ಎಮ್ ಎಲ್ ಎ ಆಗಿ ಹೋದಾಗ ಕೇಳಿದೆಲ್ಲವನ್ನೂ ಕೊಟ್ಟಿದ್ದಾರೆ. ನಿಮಗೆ ಡಯಾಲಿಸಿಸ್ ಮೆಷಿನ್ ಕೊಟ್ಟಿದ್ದಾರೆ, ಶಾಲೆಗಳಿಗೆ ತ್ರೀ ಹಂಡ್ರೆಡ್ ಟ್ರೀಸ್ ಅಂತೇಳಿ ಹೇಳಿ ಸಿ ಎಸ್ ಆರ್ ಕೊಟ್ಟಿದ್ದಾರೆ, ಕಾಲು ಸಂಘಗಳನ್ನು ಕಟ್ಟಿಕೊಟ್ಟಿದ್ದಾರೆ, ಶಾಲೆಗಳಿಗೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿಕೊಡ್ತೇವೆ ಅಂತ ಹೇಳಿದ್ದಾರೆ. ನಾವೀಗ ಬೆನ್ನು ಮೂಳೆಗೆ ಮುರಿತಕ್ಕೊಳಗಾದವರಿಗೆ ಸ್ಪೈನಲ್ ಕಾರ್ಡ್ ಆಸ್ಪತ್ರೆ ಕಟ್ಟಲಿಕ್ಕೆ ಕೊಡ್ಲಿಕ್ಕೆ ಹೇಳಿದ್ದೇವೆ, ಅದಕ್ಕೆ ಬಂದಿದ್ದಾರೆ. ಇದ್ಯಾವುದೂ ಸಹಿತ ಹೆಚ್ಚು ಕಡಿಮೆ ಸರ್ಕಾರಿ ಅನುದಾನಗಳಲ್ಲ, ಯೋಜನೆಗಳಲ್ಲ.
ಹ್ಮ್
ಇದನ್ನು ನಾವು ಸಾರ್ವಜನಿಕರು, ದಾನಿಗಳು, ಈ ರೀತಿ ಎನ್ ಜಿ ಒ ಆ್ಯಕ್ಟಿವಿಟಿಯವರನ್ನು ಕನೆಕ್ಟ್ ಮಾಡಿದ ಪರಿಣಾಮ.
ಹೌದು.
ನನಗೊಂದು ಖುಷಿ ಇರೋದು, ಸರ್ಕಾರದ ಅನುದಾನ ನನಗೊಂದು ಆರು ಕೋಟಿ ಬಂದದಿದ್ದರೂ ಸಹಿತ ಸಿ ಎಸ್ ಆರ್ನಲ್ಲಿ ನನಗೊಂದು ಹದಿನೈದು ಕೋಟಿ ಬರುವಾಗಾಗಿದೆ.
ಹ್ಮ್
ಒಂದೇನು ಕೇಳಿದರೆ, ಅದು ಮುಂಚೆಯಿಂದ ನಾವು ಬೆಳೆಸ್ಕೊಂಡು ಬಂದ ಪದ್ಧತಿ. ಹಣಗಳಲ್ಲಿಯೂ ನಾವು ಸ್ಪರ್ಶ ಮಾಡೋದಿಲ್ಲ, ಹಣವನ್ನು ನಾವು ಮುಟ್ಟೋದಿಲ್ಲ. ಒಂದು ಶಾಲೆ ಕೊಡ್ತಾರೆ, ಒಬ್ಬರು ದಾನಿ ಇರ್ತಾರೆ, ಆ ಶಾಲೆಗೂ ದಾನಿಗೂ ಸಂಪರ್ಕ ಮಾಡಿ ಬಿಡ್ತೇವೆ.
ಹ್ಮ್
ಒಬ್ಬರು ಕಾಲ್ಸಂಘ ಕೊಟ್ಟು ಕೊಡ್ತಾರೆ, ಒಂದು ಊರಿಗೆ ಅವಶ್ಯಕತೆ ಇರ್ತದೆ, ಆ ಊರಿಗೂ ಆ ದಾನಿಗೂ ಕನೆಕ್ಟ್ ಮಾಡಿ ಕೊಡ್ತೇವೆ. ಹಾಗಾಗಿ ಒಂದು ಸಂಘಟನೆ ಜಾಯಿಂಟ್ ಮಾಡೋದು ನಾನು, ಉಳ್ದದ್ದು ಅವ್ರವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದೆಲ್ಲವೂ ಸಮೃದ್ಧ ಬೈಂದೂರು ಮತ್ತು ಬೈಂದೂರು ಉತ್ಸವದ ಪರಿಣಾಮ ನನಗೆ ಸಿಗ್ತಾ ಇರುವಂಥ ಎಫೆಕ್ಟ್. ಈ ರೀತಿ ನಾನು ಫೋಕಸಿಂಗ್ ಕೊಡದೇ ಇದ್ದರೆ ಒಬ್ಬ ದಾನ ಮಾಡೋನಿಗೂ ಗೊತ್ತಾಗೋದಿಲ್ಲ ಎಲ್ಲಿ ಅವಕಾಶ ಅಂತೇಳಿ ಹೇಳಿ, ಸರಿ ಇದೆಯಾ ಅಂತೇಳಿ ಹೇಳಿ. ಇದೀಗ ಏನಾಗ್ತದೆ, ಬೈಂದೂರು ಉತ್ಸವ ಅಂತ ಮಾಡ್ತೇವೆ, ನಾವು ಮಾಡಿದ್ದು, ನಾವು ಮಾಡುವಂಥದ್ದು, ನಾವು ಹೇಳುವಂಥದ್ದನ್ನೆಲ್ಲ ಹೇಳ್ತೇವೆ, ಪ್ರಶ್ನೆ ಮಾಡ್ತಾರೆ, ಕ್ವಶನ್ ಮಾಡ್ತಾರೆ, ಅಪವಾದ ಆಪಾದನೆಗಳು ಬರ್ತದೆ, ಎಲ್ಲವನ್ನು ಟೆಸ್ಟ್ ಆಗ್ತದೆ, ಫೈನಲಿ ಒಪ್ಕೊಳ್ತಾರೆ. ಸೊ ಈ ಪ್ರಕ್ರಿಯೆ ಬೈಂದೂರು ಉತ್ಸವ, ಈ ಪ್ರಕ್ರಿಯೆ ಸೈ ಸಮೃದ್ಧ ಬೈಂದೂರು, ಇದು ನಮ್ಮ ಕನಸು ಮತ್ತು ಯೋಜನೆ. ಸೊ ಈ ಸಂದರ್ಭದಲ್ಲಿ ಇದಿಷ್ಟು ಸಾಧ್ಯ ಆಗ್ತಾ ಇರುವುದು ಬೈಂದೂರಿನ ಜನರು, ಸುತ್ತಮುತ್ತ ದಾನಿಗಳು ಮತ್ತು ಸಂಘಟನೆಗಳು ಎಲ್ಲರ ಸಹಕಾರದಿಂದ ಸಾಧ್ಯ ಆಗ್ತಾ ಉಂಟು.
ಸರ್, ಅದೇ ಈಗ ಬೈಂದೂರು ಅಂದರೆ ನಾನೀಗ ಬೈಂದೂರು ವಿಧಾನಸಭಾ ಕ್ಷೇತ್ರವನ್ನೇ ನೋಡು ಹೇಳುವುದಾದರೆ, ಈ ಊರಿನ ಅಭಿಮಾನ ಅಂತಂದು ಬಹಳ ದೊಡ್ಡದು.
ಹೌದು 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 ಹೌದು
ಊರಿನ ಅಭಿವೃದ್ಧಿ ಆಗ್ಬೇಕನ್ನುವಂಥ ಎಷ್ಟೋ ಜನರ ಮನಸ್ಸಲ್ಲಿ ಇದ್ದ ಒಂದು ಕಲ್ಪನೆಗೆ ಅಥವಾ ಆಸಕ್ತಿ ಇತ್ತು, ಅದಕ್ಕೊಂದು ಸ್ಪಾರ್ಕ್ ಬೇಕಾಗಿತ್ತೇನೋ ಅಂತೇಳಿ ಈ ಸಮೃದ್ಧ ಬೈಂದೂರು ಅನ್ನೋ ಕಲ್ಪನೆ ಸ್ವಲ್ಪ ಜೋಡಿಸ್ಕೊಳ್ತೆ.
ಹೌದು ಹೌದು ಹೌದು
ನೀವು ಜನರಲ್ಲಿ ಆ ಥರ ಸ್ಪಾರ್ಕನ್ನು ಯಾವ ರೀತಿ ಎಲ್ಲ ವ್ಯಕ್ತಪಡಿಸೋದು ನೋಡಿದ್ರಿ ಅಂತೇಳಿ, ಯಾಕಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ತಿದ್ರಿ ತುಂಬಾ ಜನ.
ನನಗೆ ಹೌದು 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 ನಾವು ಸಂಪರ್ಕ ಮಾಡಿದ ನೂರರಲ್ಲಿ ಹತ್ತು ಜನ ಮಾತ್ರ ರಿಸಲ್ಟ್ ಬಂದಿರ್ತದೆ.
ಹ್ಮ್ ಹೌದು.
ಬಟ್ ನೂರು ಜನರನ್ನು ಪ್ರೀತಿಯಿಂದ ಖುಷಿಯಿಂದ ನಾನು ಮಾತಾಡಿಸ್ತಾ ಹೋಗಿದ್ದೇನೆ, ಅವರು ಅಭಿಮಾನದಿಂದ ಮಾತಾಡಿಸಿದ್ದಾರೆ.
ಹ್ಮ್
ಎಲ್ರಿಗೂ ಜೋಡ್ಕೊಳ್ಳಿಕ್ಕೆ ಆಗಿದೆ ಅಂತಿಲ್ಲ, ಆದರೆ ಹತ್ತು ಜನ ಸಿಕ್ಕಿದಾರ ಸಿಕ್ಕಲಿಲ್ವ, ನೂರು ಜನ ಮಾತಾಡ್ಸೋದು ಮಾತ್ರ ತೊಂದರೆ ತಡ ಮಾಡಲಿಲ್ಲ. ಮೂವತ್ತಾರು ದೇಶಗಳಲ್ಲಿ ಬೈಂದೂರಿನವರು ಇದ್ದಾರೆ.
ಹ್ಮ್ ಹ್ಮ್
ನಾವು ತೆಗೆದ ಲಿಸ್ಟು ಒಂದು ಐದಾರು ದೇಶಗಳಿಗೆ ಹೋದೆ, ಭಾರೀ ಖುಷಿಯಿಂದ ಮಾತಾಡಿಸಿದ್ದಾರೆ. ಇನ್ನೊಂದು ಐದಾರು ದೇಶಗಳಿಗೆ ಹೋಗ್ಬೇಕಂತುಂಟು, ಸಮಯ, ಅವರದ್ದು ಸಂದರ್ಭ, ಮತ್ತು ಒಟ್ಟು ಅಲ್ಲಿ ಹೋಗಿ ಮಾತಾಡ್ಸ್ಲಿಕ್ಕೆ ಆಗದ್ದು ಒಂದಷ್ಟಿದೆ. ದೇಶದ ಎಲ್ಲ ಜಿಲ್ಲೆಗಳಲ್ಲಿ ಬೈಂದೂರಿಗರಿದ್ದಾರೆ.
ಹ್ಮ್
ಒಂದು ಹೆಚ್ಚು ಕಡಿಮೆ ನಮ್ಮದೊಂದು ಹದಿನೈದರಿಂದ ಇಪ್ಪತ್ತು ಜಿಲ್ಲೆಗಳಿಗೆ ಭೇಟಿ ಕೊಟ್ಟೆ. ಬೈಂದೂರಿನವ್ರಿಗೆ ಹೇಳೋದು ಬರ್ತಾ ಇದ್ದೇನೆ ಅಂತೇಳಿ. ಅವರೆಲ್ಲರೂ ಊರಿನವ್ರು ಒಟ್ಟಾಗ್ತಾರೆ. ಅಲ್ಲಿ ಒಟ್ಟಾಗುವಾಗ ಬೈಂದೂರು, ಕುಂದಾಪುರ, ಉಡುಪಿ, ಕರಾವಳಿ ಅಂತ ಒಟ್ಟಾಗಿ ಬಿಡ್ತಾರೆ, ಹೋಟೆಲ್ ಉದ್ಯಮಿಗಳಂತ ಒಟ್ಟಾಗ್ತಾರೆ.
ಹ್ಮ್
ಹೇಳಿ ಬರ್ತಾನೆ, ಹೀಗೀಗಿದೆ, ನನ್ನೂರು ನನ್ನ ಕ್ಷೇತ್ರ ಮಾತ್ರ ಅಲ್ಲ, ನಿಮಗೆಲ್ಲಿ ನಿಮ್ಮೂರಿನಲ್ಲಿ ಒಂದು ಶಾಲೆ ಇದೆಯಲ್ಲ, ಶಾಲೆಗೆ ಒಂಚೂರು ಕಾಂಟ್ರಿಬ್ಯೂಷನ್ ಕೊಡಿ, ನಿಮ್ಮ ಊರಿನಲ್ಲಿ ಏನೋ ಒಂದು ಅವಶ್ಯಕತೆ ಇದೆಯಲ್ಲ ಒಂಚೂರು ಕಾಂಟ್ರಿಬ್ಯೂಷನ್ ಕೊಡಿ. ಅವ್ರು ಆಲ್ರೆಡಿ ದೇವಸ್ಥಾನಗಳಿಗೆ ಮತ್ತೊಂದಕ್ಕೆ ಅಂತ ಮಾಡ್ತಾರೆ, ಹೊರಗಡೆ ಹೋದ ತಕ್ಷಣ ತನ್ನ ಊರು ಜವಾಬ್ದಾರಿ ಅನ್ನೋ ಅಭಿಮಾನ ಬಂದಿರ್ತದೆ, ಮಾಡ್ತಾರೆ.
ಹೌದು
ಹಾಗೆ ನನಗೆ ಮಾತಾಡಿಸುವ ಪ್ರಕ್ರಿಯೆ ನನಗೆ ಅಭ್ಯಾಸ ಇರೋದ್ರಿಂದ, ಅವ್ರ ದಾನ ಮತ್ತೊಂದು ಮಾಡೋರು ಅವ್ರಿಗೆ ಅಭ್ಯಾಸ ಇರೋದ್ರಿಂದ ಕನೆಕ್ಟ್ ಆಯಿತು. ಈಗ ಅಂದ್ಕೊಂಡು ನಿಂತ್ಕೊಂಡು ನೋಡುವಾಗ ಎರಡು ಒಪಿನಿಯನ್ ಕಾಣ್ಬೋದು. ನಾವು ಕೇಳಿದ್ದಕ್ಕೆ ಜನ ಕೊಟ್ರಲ್ಲ, ನೀವು ಕೊಡ್ಬೇಕಂತ ಇರಲಿಲ್ಲಲ್ಲ, ನಾವು ಕೇಳಿದ್ದಕ್ಕೆ ಚಂದ ಕೊಡ್ತಾ ಹೋದ್ರಲ್ಲ ಅನ್ನೋದು ಒಂದು ಖುಷಿ ಇದೆ. ಎರಡನೇದು ಒಂದು ಸಣ್ಣ ಮನಸ್ಸಿನಲ್ಲಿ ಒಂದು ಟಾರ್ಗೆಟ್ ಇತ್ತು. ಈಗೇನೋ ಒಂದು ಎರಡೂವರೆ ವರ್ಷ ಕಳೆದೆ, ಇಷ್ಟರೊಳಗೆ ಒಂದು ನೂರು ಕೋಟಿ ಅದಾದರೂ ಬೇರೆ ಬೇರೆ ಪ್ರಾಜೆಕ್ಟ್ ತರಬೇಕು ಸಿ ಎಸ್ ಆರ್ಗಳಂತಿತ್ತು. ಆದರೆ ಆ ದಿಕ್ಕಿನಲ್ಲಿ ಒಂದು ಸ್ವಲ್ಪ ಸ್ಲೋ ಇದೆ. ಅದಕ್ಕೆ ಇನ್ನೂ ಒಂದಷ್ಟು ಸಹಕಾರ ಬೇಕಾದದ್ದು ಬೈಂದೂರಿಗರು ಯಾವ್ಯಾವ ಕಂಪನಿಗಳಲ್ಲಿದ್ದಾರೆ, ಚೂರು ಮನಸ್ಸು ಮಾಡಬೇಕು. ಆ ಕಂಪನಿಗಳಲ್ಲಿ ಸಿ ಎಸ್ ಆರ್ ಇದೆ, ನನ್ನೂರಲ್ಲಿ ಒಂದು ಶಾಲೆ ಇದೆ, ಒಂದು ಸಣ್ಣ ಇಂಟ್ರೆಸ್ಟ್, ಇಷ್ಟೆಲ್ಲ ಎಮ್ ಎಲ್ ಎ ಹೇಳಿದ್ದು, ಭಾಷಣ ಮಾಡಿದ್ದು, ಬೈಂದೂರು ಉತ್ಸವದಲ್ಲಿ ಕಂಡದ್ದು ಇದೆಲ್ಲ ಇದೆಯಲ್ವಾ, ನನ್ನ ಕಂಪನಿದು ಒಂದು ಸಿ ಆರ್ ಸಹ ತೆಗೆಸಿ ಕೊಡ್ತೇನೆ ಅಂತ ಮನಸ್ಸು ಮಾಡಬೇಕು. ಮಾಡ್ತಿದ್ದಾರೆ. ಉದಾಹರಣೆಗೆ ಬೈಂದೂರಿನ ನಮ್ಮ ಚರಣ್ ಅಂತಿದ್ದಾರೆ, ಬೆಂಗಳೂರಿನಲ್ಲಿದ್ದಾರೆ. ಅವರು ತನ್ನ ಕಂಪನಿ, ತನ್ನ ಊರಿನ ಬೇರೆ ಬೇರೆ ಕಂಪನಿ ಅಲ್ಲೆಲ್ಲ ಸಿ ಎಸ್ ಆರ್ ತೆಗೆಸಿ ಊರಿಗೆ ಕಳಿಸ್ಲಿಕ್ಕೆ ಅಭ್ಯಾಸ ಆಗಿದೆ. ನಾಗರಾಜ್ ಶೆಟ್ಟರ್ ಅಂತ ಇದ್ದಾರೆ ಜಡ್ಕಲ್, ಅವರಿಗೆ ಅಭ್ಯಾಸ ಆಗಿದೆ. ನಾನು ಹೇಳೋದು ಈ ರೀತಿ ಎಲ್ರಿಗೂ ಅಭ್ಯಾಸ ಆದರೆ ನನ್ನ ಕೆಲಸ ಅಲ್ಲ ಅದು.
ಹೌದು correct.
ಅದಾಗ ಸಮಾಜದಲ್ಲಿ ಸಹಜವಾಗಿ ನಡೀತದೆ. ಆಗ ನೂರು ಕೋಟಿ ಅಲ್ಲ, ಮತ್ತು ಒಂದಷ್ಟು ಬರ್ತದೆ ಅಂತೇಳಿ ಹೇಳಿ. ಸೊ ಆ ಪ್ರಕ್ರಿಯೆ ಶುರುವಾಗಿದೆ, ಬೆಂಬಲ ಕೊಟ್ಟಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಇದೆ, ಇವತ್ತಲ್ಲ ನಾಳೆ ಇಂಪ್ರೂವ್ ಆಗ್ಬೋದು.
Yes sir, back to Byndoor Utsava. ಈ ಬಾರಿಯ ಬೈಂದೂರು ಉತ್ಸವ ಹೇಗೆ ತಯಾರಿ ನಡೀತಿದೆ, ಏನೆಲ್ಲ ವಿಶೇಷತೆ ಇರುತ್ತೆ ಅಂತೇಳಿ?
ಅದು ಬೈಂದೂರಿನ ಬಗ್ಗೆ ಈ ಈ ಸರ್ತಿಯ ಉತ್ಸವ ಅಭಿಮಾನ, ಪ್ರೀತಿ, ಬೈಂದೂರು ಅನ್ನುವಂಥ ಪ್ರೇಮ ಇದ್ದೇ ಇದೆ. ಅದು ಇನ್ನೂ ಹೆಚ್ಚು ಮಾಡಲಿಕ್ಕೆ ಒಂದು ಕಾರಣ ಉಂಟು. ಈ ಸರ್ತಿ ಗ್ರಾಮೋತ್ಸವ ಅಂತ ಕಲ್ಪನೆ ಇಟ್ಟೆವು. ಗ್ರಾಮಗಳಿಗೆ ಇಲಾಖೆಗಳನ್ನು ಕಳಿಸ್ತೇನೆ, ನೀವಲ್ಲಿ ಜನ ಸೇರಿಸಿ ಅದರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳಿದ್ದೆವು.
ಹ್ಮ್
ಇದು ಹೇಳಿದಾಗ ಅಸಾಧ್ಯವಾಗಿ ಕಾಣುತ್ತು. ಮತ್ತು ಬೇರೆ ಸರ್ಕಾರ, ಇನ್ನೊಂದು M L A, B J P Congress ಆಗ್ತದ, ಹೊಂದಾಣಿಕೆ ಸಾಧ್ಯ ಇದೆಯಾ, ಕೋಆರ್ಡಿನೇಷನ್ ಸಾಧ್ಯ ಇದೆ, ಸಾಧ್ಯ ಆಗಲಿಕ್ಕಿಲ್ಲ ಅಂತ ಅಂದ್ಕೊಂಡ್ರು. ನಾನು ಸ್ವಲ್ಪ ಟಫ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ಆರಂಭದ ಮೂರು ನಾಲ್ಕು ಗ್ರಾಮಗಳು ಸ್ಪಾರ್ಕ್ ಆಗುವಾಗ ತಡ ಆಗಿತ್ತು. ಅದಾದ ಮೇಲೆ ಕೊನೆ ಕೊನೆಗೆ ನನಗೂ ಹೋಗಿ ಪೂರೈಸ್ಲಿಕ್ಕೆ ಆಗ್ತಾ ಇರಲಿಲ್ಲ, ಬಾರದೆ ಇದ್ರೆ ಬಿಡ್ತಿರ್ಲಿಲ್ಲ. ನೀವು ಹೇಳಿದಕ್ಕೆ ಇಷ್ಟು ಮಾಡಿದ್ದೇವೆ, ಬರಲಿಲ್ವ ಅಂತಿದ್ರು. ಮತ್ತೆ ಅದರ ಚಂದ ಅಂತೇಳಿ ಹೇಳಿದರೆ ಹೋಗಿಯೇ ನೋಡಬೇಕು. ನಿಮಗೆ ಗ್ರಾಮೋತ್ಸವಕ್ಕೆ ಸರ್ಕಾರಿ ಇಲಾಖೆಗಳಲ್ಲದೆ ಬೇರೆ ಬೇರೆ ಸಂಸ್ಥೆಗಳು ಜೋಡ್ಕೊಂಡವು. ಎ ಜೆ ಆಸ್ಪತ್ರೆ ಜೋಡ್ಕೊಳ್ತು, ಮುದ್ದು ಮನೆ ಕಣ್ಣಿನ ಆಸ್ಪತ್ರೆ ಜೋಡ್ಕೊಳ್ತು, ಎನಪೋಯದವ್ರು ಬಂದರು, ಕೆ ಎಮ್ ಸಿ ಅವ್ರು ಬಂದರು, ಕೆ ಎಸ್ ಹೆಗಡೆ ಅವ್ರು ಬಂದರು, ಎಲ್ಲ ಆಸ್ಪತ್ರೆಗಳು ಜೋಡ್ಕೊಳ್ಳಿ ಶುರುವಾಯಿತು. ಉಚಿತ ಉಚಿತ ಉಚಿತ, ಅದು ಕ್ಯಾನ್ಸರ್ ಟೆಸ್ಟ್ ಇರ್ಬೋದು, ಬಿ ಪಿ ಶುಗರ್ ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳ ಟೆಸ್ಟ್ ಆಗ್ಲಿಕ್ಕೆ ಶುರುವಾಯಿತು.
ಹ್ಮ್
ಇದ್ರ ಜೊತೆಗೆ ಜನ ಸೇರ್ಲಿಕ್ಕೆ ಶುರುವಾದರು.
ಹ್ಮ್
ಸಂಜೀವಿನಿ ಸಂಘಗಳು ನೇತೃತ್ವ ತಗೊಳ್ಳಿ ಶುರುವಾದವು. ಎಲ್ಲ ಪಂಚಾಯತು ಅಲ್ಲಿಯ ಪ್ರಮುಖರು ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಎಲ್ಲರೂ ಕಾಳಜಿಯಿಂದ ಒಳ್ಳೆ ಕೆಲಸ ಇತ್ತು, ನಾವಿದ್ದೇವೆ ಅಂತ ಹೇಳಲಿಕ್ಕೆ ಶುರುವಾದರು. ಕೊನೆ ಕೊನೆ ಕೊನೆಗೆ ಒಂದೊಂದು ಗ್ರಾಮೋತ್ಸವದಲ್ಲಿ ಎರಡು ಸಾವಿರ ಜನ, ಮೂರು ಸಾವಿರ ಜನ, ತ್ರಾಸಿಯಲ್ಲಿ ಸ್ವಲ್ಪ ವಿಶಿಷ್ಟ ಮಾಡಿದರು, ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ದೊಡ್ಡ ಮಟ್ಟದಲ್ಲಿ ಆಗ್ಲಿಕ್ಕೆ ಶುರುವಾಯಿತು.
ದೊಡ್ಡ ಮಟ್ಟದಲ್ಲಿ ಮಾಡಿ. ಹೌದು.
ಇದು ಬೈಂದೂರಿನ ಬಗ್ಗೆ ಮತ್ತು ಒಂದಷ್ಟು ಕೆಲಸ ಮಾಡಬೇಕನ್ನೋ ಪ್ರೇರಣೆ ಕೊಡುವಂಥ ಕಾರ್ಯಕ್ರಮ ಗ್ರಾಮೋತ್ಸವ. ಯಾಕಂತ ಹೇಳಿದರೆ ಎಮ್ ಎಲ್ ಎ ಅವ್ರು ಹೇಳಿದ್ದಾರೆ ಸರ್ಕಾರದ ಕೆಲಸ ಮಾಡಿಕೊಳ್ಳಿ ಅಂತ ಜನ ಬೆನ್ನು ಹಾಕಿದ್ದಿದ್ರೆ ಈ ಕಾರ್ಯಕ್ರಮ ಇಷ್ಟು ಸಕ್ಸಸ್ ಆಗ್ತಿರ್ಲಿಲ್ಲ. ಒಳ್ಳೇದಿದೆಯಲ್ವಾ, ಇದು ಮಾಡುವಾಗಿದೆಯಲ್ವಾ ಅಂತ ಚೆನ್ನಾಗಿ ಮಾಡ್ತಾ ಹೋದರು. ನಿಮಗೆ ಕೊನೆ ಕೊನೆಗೆ ಗ್ರಾಮೀಣ ವಸ್ತುಗಳೆಲ್ಲವೂ ಎಕ್ಸಿಬಿಷನ್ಗೆ ಬಂತು.
ಹ್ಮ್
ಈಗ ಆಲೂರಿನಲ್ಲಿ ಅತಿ ಹೆಚ್ಚು ಸ್ಟಾಲ್ಗಳನ್ನು ಇಟ್ಟಿದ್ರು, ನಿಮಗೆ ವಾಲೆಬೆಲ್ಲ ಇಟ್ಟಿದ್ರು, ಮರದ ಕೆತ್ತನೆ ಇದ್ದು ಇಟ್ಟಿದ್ರು, ಮಣ್ಣಿನ ವಸ್ತುಗಳನ್ನು ಇಟ್ಟಿದ್ರು. ನಿಮ್ಗೆ ಹೇಗಾಯ್ತು ಕೇಳಿದರೆ ಒಂದು ರೀತಿ ಸ್ವದೇಶಿ ಮೇಳಗಳಿದ್ದಾಗೆ, local to vocal, ಆಮೇಲೆ ಗ್ರಾಮದ ಸ್ವಾವಲಂಬ, ಆರ್ಥಿಕ ಸ್ವಾವಲಂಬನೆ, ಸ್ವಾಭಿಮಾನ ಎಂತೆಲ್ಲ ಬರ್ಲಿಕ್ಕೆ ಶುರುವಾಗಿ ನಿಮಗೆ ಗ್ರಾಮೋತ್ಸವ ಅಂದರೆ ಈಗ ಒಂದು ಚಿತ್ರಣ ಇದೆ.
Local to vocal
ಈಗ ಮುಂದಿನ ವರ್ಷ ಮಾಡಬೇಕಿದ್ರೆ ಒಂದು ನಮಗೆ ಭಯ ಇದೆ, ಎರಡನೇದು ಊರಿನವ್ರಿಗೆ ಸ್ಪಷ್ಟ ಕಲ್ಪನೆ ಇದೆ, ಗ್ರಾಮೋತ್ಸವ ಅಂದರೆ ಹೀಗೆ ಮಾಡಬೇಕು, ನಮ್ಮ ಗ್ರಾಮವನ್ನು ನಾವೇ ಕಟ್ಟಿಕೊಳ್ಳಿಕ್ಕೆ ಒಂದು ಅವಕಾಶ ಇದೆ ಅಂತೇಳಿ ಹೇಳಿ ಗ್ರಾಮೋತ್ಸವ ಕಲಿಸಿಕೊಟ್ಟಿತು.
ಹ್ಮ್
ಇದು ಈ ವರ್ಷದ ಬೈಂದೂರು ಉತ್ಸವದ ಒಂದು ವಿಶೇಷ, ಗ್ರಾಮೋತ್ಸವ ಅನ್ನುವಂಥದ್ದು.
ಹ್ಮ್ ಪೂರಕವಾಗಿ ಪೀಠಿಕೆಯಾಗಿ ಜೋಡಿಸ್ಕೊಡ್ತು ಗ್ರಾಮೋತ್ಸವ.
ಹೌದು.
ಈ ಮೂರು ದಿನದಲ್ಲಿ ಏನನ್ನು ವಿಶೇಷ ಕಾಣ್ಬೋದು ಅಂತೇಳಿ?
ಈಗ ಗ್ರಾಮೋತ್ಸವದ ನಂತರ ಸಂಜೀವಿನಿ ಸಂಘಗಳು ಒಂದು ಹಂತಕ್ಕೆ ಬಂದರು, ಅವರಿಗೊಂದು ನೇತೃತ್ವ.
ಹ್ಮ್ ಹ್ಮ್
ಈಗ ಬೈಂದೂರು ಉತ್ಸವ ಪುನಃ ಅದಕ್ಕೆ ಪೂರಕವಾಗಿ ಎಲ್ಲ ಗ್ರಾಮಗಳ ವಸ್ತುಗಳು ಇಲ್ಲಿ ಬರಬೇಕು, ಇಲ್ಲೊಂದು ದೊಡ್ಡ ಮಾರುಕಟ್ಟೆ ಅಂತ ಆಗಬೇಕು, ಆ ರೀತಿಯ ಒಂದು ಕಲ್ಪನೆ ಇಟ್ಟುಕೊಂಡು ಅದ್ರ ಜೊತೆಗೆ ಬೈಂದೂರು ಉತ್ಸವ ಆಗ್ತಾ ಇದೆ. ಅದರ ಉತ್ಸವದ ಬಗ್ಗೆ ಅದೇನಾಗಿದೆ, ಕಳೆದ ವರ್ಷ ಒಂದು ಆದದ್ರಿಂದ ಈ ವರ್ಷ ತುಂಬ ಚಿಂತೆ ಮಾಡುವ ಅವಕಾಶ ಇಲ್ಲ.
ಹ್ಮ್
ಎಲ್ಲ ಇಲಾಖೆಗಳು ಬರ್ತಿದ್ದಾರೆ, ಖಾಸಗಿ ಸಂಸ್ಥೆಗಳು ಒಂದಷ್ಟು ಕೆಲಸ ಮಾಡ್ತಾ ಇದ್ದಾವೆ, ಸರ್ಕಾರಿ ತುಂಬ ಬೆಂಬಲ ಇದೆ, ಎಲ್ಲ ಎಕ್ಸಿಬಿಷನ್ಗಳಿದೆ. ಈ ವರ್ಷ ವಿಶೇಷ ಅಂದರೆ ಒಂದು ಸೆಂಟ್ರಲ್ ಗೌರ್ಮೆಂಟಿನ ಒಂದಷ್ಟು ಎಕ್ಸಿಬಿಷನ್ಗಳು ಬರ್ತಾ ಇದೆ.
ಹ್ಮ್
ಎಚ್ ಡಿ ಕುಮಾರಸ್ವಾಮಿ ಅವರು ಗೆಸ್ಟ್ ಆದದ್ರಿಂದ ಅವರ ಸಂಬಂಧಪಟ್ಟ ಇಂಡಸ್ಟ್ರಿಯಲ್ ಡಿಪಾರ್ಟ್ಮೆಂಟಿನ ಒಂದಷ್ಟು ಇಲಾಖೆಗಳು ಬರ್ತಾ ಇದೆ, ಕಂಪನಿಗಳು ಬರ್ತಾ ಇದೆ. ಅದಾದಮೇಲೆ ಧರ್ಮಸ್ಥಳ ಇಡೀಯಾಗಿ ತೊಡಗಿಸಿಕೊಂಡಿದೆ. ಯಾಕಂದರೆ ಗ್ರಾಮಾಭಿವೃದ್ಧಿಯಲ್ಲಿ ಮೊದಲು ಸ್ವರ ಎತ್ತಿದವರು, ದಾರಿ ತೋರಿಸಿದವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ, ಅವರು ಸಹಿತ ತುಂಬ ಖುಷಿಯಿಂದ ಜೋಡ್ಕೊಂಡಿದ್ದಾರೆ. ಸೊ ಈ ರೀತಿಯಲ್ಲಿ ಕಾರ್ಯಕ್ರಮಗಳು, ಎಂಟರ್ಟೈನ್ಮೆಂಟ್ ಮತ್ತೊಂದು ಇದ್ದೇ ಇರ್ತದೆ. ಆದರೆ ಈ ಅವಕಾಶ ಹೆಚ್ಚಾಗ್ತಾ ಹೋಯಿತು. ಇದರದ್ದು ಈಗಲೇ ವಾತಾವರಣ ಗೊತ್ತಾಗ್ತಿದೆ, ತುಂಬ ಚೆನ್ನಾಗಾಗುವ ಹಾಗೆ, ಊರಿನವರೆಲ್ಲರೂ ಇನ್ವಾಲ್ವ್ ಆಗುವ ಹಾಗೆ, ಕಳೆದ ವರ್ಷದ ಕನ್ಫ್ಯೂಷನ್ಗಳು ಕಮ್ಮಿ ಆದ ಹಾಗೆ, ಆ ರೀತಿಯಲ್ಲಿ ಎಲ್ಲ ರೀತಿಯಿಂದ ಚೆನ್ನಾಗಾಗುವ ಯೋಚನೆ ಕಾಣ್ತಾ ಉಂಟು.
ಉತ್ಸವದ ಬಗ್ಗೆ ಮಾತಾಡ್ತಾ ನೀವು ಸರ್ಕಾರಿ ಸರ್ಕಾರದ ಸಹಕಾರ ಮತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಸಹಕಾರ ಅಂತ ಹೇಳಿದ್ರಿ, ಇಲಾಖೆಗಳು ಜೋಡಿಸ್ಕೊಳ್ಳುವ ಬಗ್ಗೆ ಹೇಳಿದ್ರಿ.
ಹೌದು. ಹ್ಞೂ
ಆದರೆ ಮೂಲಭೂತವಾಗಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಬೇಕಾದ್ರೆ ಅನುದಾನವನ್ನು ಕ್ರೋಢೀಕರಣ ಮಾಡುವಂಥದ್ದು, ಹಣ ಸಂಗ್ರಹ ಮಾಡುವಂಥದ್ದು ಬಹಳ ಅಗತ್ಯವಾದದ್ದು ಕಾರ್ಯಕ್ರಮ.
ಹೌದು.
ಆ ನೆಲೆಯಲ್ಲಿ ನೋಡೋದಾದರೆ ಹೇಗೆ ತಯಾರಿಗಳು ನಡೀತಾ ಇದೆ?
ಆರ್ಥಿಕದ್ದೇ ಫಸ್ಟ್ ಹೇಳಿಬಿಡ್ತೇನೆ.
ಹ್ಮ್
ಕಳೆದ ವರ್ಷ ಒಂದಿಷ್ಟು ಗಣ್ಯರನ್ನು ಮುಂದಿಟ್ಟುಕೊಂಡಿದ್ದೆವು. ನಂದು ಒಂದು ಸ್ವಭಾವ ಏನಕ್ಕೆ ಕೇಳಿದರೆ, ಒಂದು ಸಂಘಟನೆ ಅಥವಾ ಸಮಿತಿ ಅಂತ ಏನು ಮಾಡ್ತೇನೆ ಅದರಲ್ಲಿ ನಾನು ಇರಲ್ಲ ಮತ್ತು ನಾನು ಇರಬಾರ್ದು. ಆ ಸಮಿತಿ ಆ ತಂಡ ನೇತೃತ್ವ ತಗೊಂಡು ಹೋಗ್ತದೆ, ಅವ್ರ ಬೆನ್ನಿಗೆ ನಾನು ನಿಲ್ತೇನೆ. ಸೊ ಎಲ್ಲ ಮಾತಾಡಿಸಿಕೊಡೋದು ಮತ್ತೊಂದು ಎಲ್ಲವೂ ನಿಧಾನಕ್ಕೆ ಅದು ಸ್ವತಂತ್ರ ಆಗಬೇಕು ಅಂತ. ಬಟ್ ಕಳೆದ ವರ್ಷ ಒಂದು ಹತ್ತು ಹದಿನೈದು ಲಕ್ಷ ಯಾರು ಸಂಘಟಕರಿದ್ದಾರೆ, ಹತ್ತು ಹದಿನೈದು ಲಕ್ಷ ಕೊರತೆ ಆಯಿತು.
ಸಹಜವಾಗಿ ಪಾಪ ಹೆದರುತ್ತಾರೆ, ಮುಂದಿನ ವರ್ಷ ಬೇಡ, ಒಂದು ನಿಮ್ಮ ಪ್ರೀತಿಗೆ ಮಾಡಿದ್ದೇವೆ, ಮುಂದಿನ ವರ್ಷ ಬೇಡ ಅಂತೇಳಿ ಹೇಳಿ. ಆದರೆ ಈ ವರ್ಷ ಅದರ ಪರಿಣಾಮ, ಸಕ್ಸಸ್ ಆದ್ರ ಪರಿಣಾಮ ಇರ್ಬೋದು, ಈ ವರ್ಷ ಮಾಡಲೇಬೇಕು ಅನ್ನುವಂಥ ಒತ್ತಾಯ ಮತ್ತು ಒತ್ತಡ ಇನ್ನೊಂದಷ್ಟು ಜನ ಅದಕ್ಕೆ ಸೇರಿಕೊಂಡ್ರು. ಮತ್ತೊಂದಷ್ಟು ಸಂಸ್ಥೆಗಳು ಸಹಿತ ಕಳೆದ ವರ್ಷ ನಮ್ಗೆ ಅಂದಾಜಿರಲಿಲ್ಲ, ಗೊತ್ತಿರಲಿಲ್ಲ, ನಾವು ಬೆಂಬಲಕ್ಕೆ ಇದ್ದೇವೆ ಅಂತ ಹೇಳಲಿಕ್ಕೆ ಶುರು ಮಾಡಿದರು. ನಾವು ಒಂದು ಎಣಿಸಿದೆವು, ಸಹಾಯ ಕೇಳೋದು ಬೇರೆ, ವಸೂಲಿ ಮಾಡೋದು ಬೇರೆ. ನಮಗೆ ಸಹಾಯ ಮಾತ್ರ ಕೇಳಲಿಕ್ಕಿರೋದು. ಜೊತೆಗೆ ಈ ಅವಕಾಶಗಳು ಅಂತಿದೆ ನಿಮಗೆ, ಇದರ ಇಲ್ಲಿನ ಲ್ಯಾಂಗ್ವೇಜಲ್ಲಿ ಪ್ರಮೋಷನ್ ಆ್ಯಕ್ಟಿವಿಟಿ ಅಂತೇಳಿ ಹೇಳಿ ಸಂಸ್ಥೆಗಳಿದೆ, ಯಾವುದ್ಯಾವುದೋ ಕಂಪನಿಗಳು ಯಾರ್ಯಾರು ಇದ್ದಾರೆ, ಸ್ಪಾನ್ಸರ್ ಕೊಡೋರಿದ್ದಾರೆ, ಅವರನ್ನು ಅಪ್ರೋಚ್ ಆಗ್ಲಿಕ್ಕೆ ಒಂದು ಅವಕಾಶ ಇದೆ.
ಸ್ಪಾನ್ಸರ್ಶಿಪ್,
ಅದು ಸಹಿತ ನಮ್ಗೆ ಈಗ ಗೊತ್ತಾದದ್ದು. ಹಿಂದಿನ ಸರ್ತಿ ದಾನಿಗಳಿಗೆ ಮಾತ್ರ ಕೇಳ್ತಿದ್ದೆವು, ಈ ಸರ್ತಿ ಅದು ತುಂಬ ಓಪನ್ ಆಗ್ಲಿಕ್ಕೆ ಶುರುವಾಯ್ತು ಅವಕಾಶ. ಬಟ್ ಕೇಳಿದ ಕೊನೆಯಲ್ಲಾಗಿದೆ, ಲಾಸ್ಟ್ ಆಯಿತು, ತುಂಬ ಮುಂಚಿತವಾಗಿ ಕೇಳ್ಬೋದಿತ್ತು ಅಂತ. ಯಾಕಂದರೆ ಜನ ಸೇರ್ತಾರೆ, ಕಾರ್ಯಕ್ರಮ ಚೆನ್ನಾಗಾಗ್ತದೆ ಅನ್ನೋ ಅವಕಾಶಗಳು ಬಂದಾಗ ಅವರದ್ದಿದೆ. ಸೊ ಈಗ ಈ ಸರ್ತಿ ಓಡಾಟಕ್ಕೂ ಜನ ಇದ್ದಾರೆ, ಒಂದಷ್ಟು ಜನ ಕಂಪನಿಗಳು ಕಾಂಟ್ಯಾಕ್ಟ್ ಆದವು. ಹಾಗಾಗಿ ಆರ್ಥಿಕವಾಗಿ ಕಳೆದ ವರ್ಷದ ನಷ್ಟಕ್ಕಿಂತ ಈ ವರ್ಷ ಕಮ್ಮಿ ಆಗ್ಬೋದು, ಇಲ್ಲ ಕಳೆದ ವರ್ಷದ ನಷ್ಟವನ್ನು ಯಾರೆಲ್ಲ ತೊಂದರೆ ಮಾಡ್ಕೊಂಡಿದ್ದಾರೆ, ಇನ್ನೂ ಪೇಮೆಂಟ್ ಆಗಲಿಲ್ಲ ಅಂಥವ್ರಿಗೆ ಸರಿದೂಗಿಸ್ಲಿಕ್ಕೆ ಒಂದು ಧೈರ್ಯ ಕೊಟ್ಟಿದ್ದೇನೆ. ಮತ್ತು ನಮ್ಗೆ ಧೈರ್ಯ ಕೊಡೋರು ಒಂದಷ್ಟು ಜನ ಈ ಸರ್ತಿ ರೆಡಿ ಇದ್ದಾರೆ, ಜಾಸ್ತಿ ಇದ್ದಾರೆ. ಇದು ಆರ್ಥಿಕ ವ್ಯವಸ್ಥೆ ಬಗ್ಗೆ. ಮತ್ತು ಯಾರಿಗೂ ಸಹಿತ ಅವನು ಖುಷಿಯಿಂದ ಕೊಡುವಾಗ ಆಗಬೇಕು, ಅದಲ್ಲದೆ ಬರ್ಡನ್ ಆಗಬಾರ್ದು ಅನ್ನೋ ಒಂದು ಇದನ್ನು ಇಟ್ಟುಕೊಂಡಿದ್ದೇವೆ. ಒಟ್ಟು ಆರ್ಥಿಕ ಆ್ಯಕ್ಟಿವಿಟಿ ಡಲ್ ಇರೋದ್ರಿಂದ ಇದೊಂದು ಸಣ್ಣ ಟಫ್ ಆಗ್ತಾ ಇದೆ. ಬಟ್ ನಾನು ಹೇಳಿದ್ದು, ನನಗೆ ಕೊಟ್ಟ ಐದು ವರ್ಷದಲ್ಲಿ ನಾನು ಇಂಥದ್ದೆಲ್ಲ ಮಾಡದೆ ಇನ್ಯಾವಾಗ ಮುಂದೆ ಯೋಚನೆ ಮಾಡ್ಲಿಕ್ಕೆ ಪ್ರಶ್ನೆ ಇಲ್ಲ. ಸೊ ಈಗ ಮಾಡ್ತೇನೆ, ನನ್ನ ಜೊತೆಗೆ ಒಂದಷ್ಟು ಜನ ಕಷ್ಟಪಡ್ತಿದ್ದಾರೆ ಪಾಪ, ಬಟ್ ಅದ್ರ ಪರಿಣಾಮ ಆರ್ಥಿಕ ವ್ಯವಸ್ಥೆ ಅನ್ನುವಂಥದ್ದು ಈ ರೀತಿಯಲ್ಲಿ ಆಗ್ತಾ ಇದೆ
ಕೋರ್ಡಿನೇಷನ್ ಬಿಟ್ವೀನ್ ರಾಜ್ಯ ಸರ್ಕಾರ ಮತ್ತೆ ನಿಮ್ದು ಹೆಂಗ್ ನಡೀತಾ ಇದೆ ಅಂತ ಈ ಉತ್ಸವ ಸಂಬಂಧಪಟ್ಟಂಗೆ?
ಇಲ್ಲಿ. ಹೌದು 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 ಭಾರಿ ವಿಶೇಷವಾಗಿ ನಾನು ನೆನೆಸ್ಕೊಳ್ಬೇಕಾದದ್ದು ಉಸ್ತುವಾರಿ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರನ್ನು.
ಹ್ಮ್
ಮೇಡಮ್ ಕಳೆದ ವರ್ಷ ಬಂದಿರಲಿಲ್ಲ, ಸ್ವಲ್ಪ ಡಿಸ್ಪ್ಯೂಟ್ ಇಲ್ಲಿ ಅವರು ಹೇಳಿ ಬರಬಾರ್ದು ಅನ್ನುವಂಥ ಆ ರೀತಿ ಒತ್ತಡ ಸಹಜವಾಗಿರ್ತದೆ. B J P M L A, Congress ಸರ್ಕಾರ ಯಾಕೆ ಸರ್ಕಾರ ಮಾಡ್ತೀರಿ ಅಂತ ಒಂದಷ್ಟು ಒತ್ತಡ ಹೋಗಿದೆ, ಬರಲಿಲ್ಲ. ಒಟ್ಟು ಕಾರ್ಯಕ್ರಮದ ಸ್ವರೂಪ ರಾಜಕೀಯವಲ್ಲದ ಒಂದು ಊರಿನ ಕಾಳಜಿ ಮತ್ತು ಸ್ವಾಭಿಮಾನ, ಅದು ಮೇಡಮಿಗೆ ತಲುಪಿದ ಮೇಲೆ ಮಿಸ್ಟೇಕ್ ಆಯಿತು, ಬರಲಿಲ್ಲ. ಬಟ್ ಮುಂದಿನ ವರ್ಷ ನಾನು ಇದ್ದೇನೆ ನಿಮ್ಮ ಜೊತೆಗೆ ಅಂತ ಕಳೆದ ವರ್ಷ ಹೇಳಿದರು. ಅದರ ಪರಿಣಾಮ ಇಲ್ಲಿವರೆಗೆ ಏನೆಲ್ಲ ನಡ್ಕೊಂಡು ಬಂದಿದೆ ಅಷ್ಟಕ್ಕೂ ಮೇಡಮ್ ಕಾಳಜಿ ಇದೆ. ಮೇಡಮ್ ಫೋನ್ ಮಾಡಿ ಸಹಿತ ಕೇಳಿದ್ದಾರೆ, ಒಂದು ಸಭೆಯಲ್ಲಿ ಸಹಿತ ಹೇಳಿದ್ದೆ, ಮೇಡಮ್ ನೀವು ಕಳೆದ ವರ್ಷ ಬಂದಿಲ್ಲ, ಕನಿಷ್ಠ ನಿಮ್ಮ ಐದು ಜನ ಎಮ್ ಎಲ್ ಎಲ್ ನಾನೊಬ್ಬ, ನೀವು ಉಸ್ತುವಾರಿ ಸಚಿವರು, ಒಂದು ಕೇಳಬೇಕಿತ್ತಲ್ಲ ಕಾರ್ಯಕ್ರಮ ಹೇಗಾಯಿತು ಅಂತ ಒಂದು ಸಭೆಯಲ್ಲಿ ಕೇಳಿದ್ದೆ ಮೇಡಮಿಗೆ. ಮೇಡಮ್ ಮನ್ಸಿಗೆ ತಗೊಂಡಿದ್ರು. ಸೊ ಈ ಸರ್ತಿ ಹತ್ತು ಸರ್ತಿ ಫೋನ್ ಮಾಡಿದ್ದಾರೆ, ಯಾವ್ದು ಹೇಗಾಗ್ತಿದೆ ಅಂತ. ಗ್ರಾಮೋತ್ಸವ ಕೇಳಿ ತುಂಬ ಖುಷಿಪಟ್ಟರು, ಸರಿಯಾದ ಕಾಳಜಿ ನಮ್ಮೂರಲ್ಲೂ ಮಾಡಬೇಕು ಅನ್ನುವಲ್ಲಿವರೆಗೆ ಅವ್ರು ಬಂದರು. ನನಗಷ್ಟು ಸಾಕು ಬೆಂಬಲ, ಉಳಿದದೆಲ್ಲವನ್ನೂ ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ. ಸೊ ಈ ಗ್ರಾಮೋತ್ಸವದಲ್ಲೇ ನೋಡಿದೆ, ಕಾಂಗ್ರೆಸ್ ಮುಖಂಡರು ಸಹಿತ ಈ ಸರ್ತಿ ತುಂಬ ಕಾಳಜಿಯಿಂದ ಕಾರ್ಯಕ್ರಮಕ್ಕೆ ನಾವಿದ್ದೇವೆ, ರಾಜಕೀಯ ಬೇರೆ ಅನ್ನೋದನ್ನು ಹೇಳಿದ್ದಾರೆ. ಈ ಒಂದು ಬೈಂದೂರು ಉತ್ಸವಕ್ಕೂ ಸಹಿತ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಮಾಡ್ಕೊಂಡು ಹೋಗಿ ತೊಂದರೆ ಆಗದಾಗೆ ಮಾಡಿ. ಕೆಲವೊಮ್ಮೆ ನಾವು ಜೋಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಇನ್ಯಾರೂ ಒಪ್ಪೋದಿಲ್ಲ, ಬಟ್ ಕಾರ್ಯಕ್ರಮ ಉದ್ದೇಶ ಚೆನ್ನಾಗಿದೆ, ಮಾಡಿಕೊಳ್ಳಿ ಅನ್ನೋದನ್ನು ಹೇಳಿದ್ದಾರೆ. ಸೊ ಈ ರೀತಿಯಲ್ಲಿ ಈ ವರ್ಷ ಸಾಗ್ತಾ ಇದೆ. ಅಲ್ಲಿ ಇಲಾಖೆಗಳಿಗೆ ನೇರ ಎಲ್ಲ ಸಚಿವರಿಂದನೂ ಬಂದಿದೆ.
ಹ್ಮ್
ಮೀನುಗಾರಿಕಾ ಪ್ರದರ್ಶನಗಳು ಮತ್ತೊಂದು ಇರ್ತದೆ, ವ್ಯವಸ್ಥೆಗಳು ಮೀನುಗಾರಿಕಾ ಸಚಿವರು ಮಾಡಿದ್ದಾರೆ. ಇನ್ಯಾವುದೋ ಒಂದು ತೋಟಗಾರಿಕೆದಿದೆ, ಆ ಸಚಿವರು ಮಾಡಿದ್ದಾರೆ. ನಮಗೆ ಹಣ ಕೊಡ್ತಾರೆ ಅನ್ನೋ ಪ್ರಶ್ನೆ ಇಲ್ಲ, ಆಯಾ ಇಲಾಖೆಗಳಿಗೆ ಬೆಂಬಲ ಕೊಟ್ಟಿದ್ದಾರೆ. ಹಾಗಾಗಿ ಅವೆಲ್ಲವೂ ಎಕ್ಸಿಬಿಷನ್ ಬರ್ತದೆ. ಊರಿನವರು ದಾನಿಗಳು, ಕಂಪನಿಗಳು ಬೆನ್ನಿಗಿದ್ದಾವೆ. ಹಾಗಾಗಿ ಕಾರ್ಯಕ್ರಮಕ್ಕೆ ಕೋಆರ್ಡಿನೇಷನ್ ಸಮಸ್ಯೆ ಇಲ್ಲ. ಫಸ್ಟ್ ಟೈಮ್ ಸೆಂಟ್ರಲ್ ಗೌರ್ಮೆಂಟಿನ ಎಕ್ಸಿಬಿಷನ್ ಕರೆದಿದ್ದೇವೆ.
ಹ್ಮ್ ಹ್ಮ್
ಇಸ್ರೋದೊಂದು ಎಕ್ಸಿಬಿಷನ್ ಬರ್ತದೆ, ತಾರಾ ಇದು ನೆಹರು ತಾರಾಲಯದ ಎಕ್ಸಿಬಿಷನ್ ಇದೆ, ಇಂಥದ್ದೆಲ್ಲ ಬರ್ತದೆ. ನನಗೂ ಖುಷಿ, ನಾನು ಸಣ್ಣವನಿದ್ದಾಗ ಇಂಥದ್ದೆಲ್ಲ ಇದ್ದಿದ್ರೆ ಎಷ್ಟು ಖುಷಿ ಆಗ್ತಿತ್ತು. ಅದೇ ರೀತಿ ನಮ್ಮೂರಿನ ಮಕ್ಕಳು ಖುಷಿ ಪಡ್ತಿರ್ಬೋದು ಅನ್ನೋದು ಅದೊಂದಿದೆ. ಎರಡನೇದು ಸಂಜೀವಿನಿ ಸಂಘಗಳಾದ ಸರಸ್ ಮೇಳಗಳು ಅಂತಿದೆ, ಅವರು ಬೆಂಬಲ ಕೊಡುವಂಥದ್ದು, ಅವ್ರು ಸಹಿತ ಆಗ್ತಾರೆ.
ಹ್ಮ್
ಕುಮಾರಸ್ವಾಮಿಯವರು ಒಂದು ಎರಡು ಸ್ಕೀಮ್ಗಳನ್ನು ಇಲ್ಲಿ ಅನೌನ್ಸ್ ಮಾಡುವವರು ಇದ್ದಾರೆ. ಅವರ ಆಫೀಸಿನ ಮೂಲಗಳಿಂದ ಬಂದಾಗೆ ಪಿ ಎಮ್ ಇ ಜಿ ಪಿಗೆ ಸಂಬಂಧಪಟ್ಟಾಗೆ, ಮುದ್ರೆಗೆ ಸಂಬಂಧ ಮುದ್ರಾ ಸ್ಕೀಮಿಗೆ ಸಂಬಂಧಪಟ್ಟಾಗ ಒಂದು ಯೋಜನೆಯನ್ನು ಅನೌನ್ಸ್ ಮಾಡುವವರು ಇದ್ದಾರೆ. ಲಕ್ಷ್ಮಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಹಿಳೆಯರ ಸಬಲೀಕರಣ ದೃಷ್ಟಿಯಿಂದ ನಾವೊಂದು ಸಂಸ್ಥೆ ಮಾಡುವವರಿದ್ದೇವೆ. ಅವರು ಅವರಷ್ಟಕ್ಕೆ ದುಡಿಮೆ ಮಾಡ್ಕೋಬೇಕಿದ್ರೆ ಅವರ ಬೆಂಬಲಕ್ಕೆ, ಅವರ ಮಾನಿಟ್ರಿಂಗಿಗೆ, ಅವರ ಟ್ರೈನಿಂಗಿಗೆ ಒಂದು ಸಂಸ್ಥೆ ಮಾಡ್ತೇವೆ. ಅದರ ಹೆಸರೇ ದುಡ್ಮಿ ಅಂತ, D U D M I ಅಂತೇಳಿ ಹೇಳಿ.
ಹ್ಮ್ ಹ್ಮ್
ಸೊ ಆ ಸಂಸ್ಥೆಯನ್ನು ಸಹಿತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲಾಂಚ್ ಮಾಡ್ತಾರೆ. ಅದಕ್ಕೆ ರವಿಶಂಕರ್ ಆಶ್ರಮದಿಂದ ಸ್ಕಿಲ್ ಡೆವಲಪ್ಮೆಂಟಿಗೆ ಟ್ರೈನಿಂಗ್ ಇದೆ, ಧರ್ಮಸ್ಥಳದಿಂದ ಟ್ರೈನಿಂಗಿಗೆ ಹೆಲ್ಪ್ ಇದೆ. ಈ ರೀತಿ ಸಂಸ್ಥೆಗಳೆಲ್ಲ ಸೇರಿ ಆಗುವಂಥದ್ದು. ಈ ಸರ್ತಿ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಅದನ್ನು ಹೇಗೆ ಮುಂದುವರಿಸುವುದನ್ನು ಪ್ರಶ್ನೆ ಬೇರೆ. ಎಲ್ಲರ ಬೆಂಬಲ ಇದೆ. ಎಲ್ಲದಕ್ಕಿಂತ ವಿಶೇಷವಾಗಿ ಅಧ್ಯಕ್ಷರು ರಾಘವೇಂದ್ರರು, ನಮ್ಮ ಸಂಸದರು ರಾಘಣ್ಣ, ಯಾವುದ್ರಲ್ಲೂ ಕೊರತೆ ಅಂತ ಕಂಡ್ರು ತಕ್ಷಣ ಅದಕ್ಕೆ ಸ್ಪಂದನೆ ಕೊಡ್ತಾರೆ.
ಹ್ಮ್
ಇದಿಷ್ಟಕ್ಕೂ ಟೋಟಲ್ ಕಾನ್ಸೆಪ್ಟನ್ನು ಅವ್ರ ಎದುರಿಗೆ ಹೇಳಿ ಹೊರಟು ಎಸ್ ಅಂದಮೇಲೆ ಹೊರಟಿದ್ದೇನೆ. ಸೊ ಅದರದ್ದು ಎಲ್ಲಿಯೂ ಕೊರತೆ ಆಗದಾಗೆ ರಾಘಣ್ಣ ನೋಡ್ಕೋತಿದ್ದಾರೆ.
ಎಸ್ ಸರ್, ಉತ್ಸವದ ಪರಿಕಲ್ಪನೆ, ಅದನ್ನು ಸಾಕಾರಗೊಳಿಸಿದ್ದು, ಸಿದ್ಧತೆ, ತಯಾರಿ, ಅದರ ಹೋರಾಟ, ಇದು ಒಂದು ಕಡೆ. ಇನ್ನೊಂದು, ನೀ ಹೋದ ವರ್ಷ ಉತ್ಸವ ಆದ ನಂತರ ತಾವೊಂದು ಮಾತು ಹೇಳಿದ್ ಕೇಳಿದೆ, ಒಟ್ಟಾರೆ ಉತ್ಸವದ ಔಟ್ಕಮ್ ಅಂತೇಳಿ ಆರ್ಥಿಕ ದೃಷ್ಟಿಯಿಂದ ನೋಡಿದಾಗ ಅಲ್ಲಿ ಅಂದರೆ ಖಾಲಿ ಮೂರು ದಿನದಲ್ಲಿ ಬಹಳ ದೊಡ್ಡ ಮಟ್ಟದ ಟರ್ನ್ ಓವರ್ ಬೈಂದೂರು ಕ್ಷೇತ್ರದಲ್ಲಿ, ಕ್ಷೇತ್ರದಕ್ಕಿಂತ ಬೈಂದೂರು ಉತ್ಸವ ಆಗುವ ಭಾಗದಲ್ಲಿ ನಡೀತು ಅನ್ನುವಂಥದ್ದು ಅದು ಬಹಳ ಮುಖ್ಯ ಅಂತ ಅನ್ಸುತ್ತೆ ಒಂದೊಂದು ಸಾರಿ.
ಹೌದು ಹೌದು.
ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರ ಅದು?
ಅದರಲ್ಲಿ ನಮಗೆ ಬೈಂದೂರಿನ ವ್ಯಾಪಾರಿಗಳು ಹೇಳಿದ್ದು, ನಿಮಗೆ ಊಟ ತಿಂಡಿಗಳು ಹೋಟೆಲ್ಗಳು ಖಾಲಿಯಾಗಿತ್ತು, ಅವ್ರಿಗೆ ಮಾಡ್ಕೊಳ್ಳಿಕ್ಕಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮುಳ್ಳಿಕಟ್ಟೆಯವರೆಗಿನ ಹೋಟೆಲ್ ಸಹಿತ ನಮಗೆ ಊಟ ಕೊಟ್ಕೊಳ್ಳಿಕ್ಕಾಗಲಿಲ್ಲ ಅಂತ ಹೇಳಿದ್ದಿದೆ. ಇದೊಂದು ಆರ್ಥಿಕ ಚಟುವಟಿಕೆಗೆ ಒಂದು ಸಾಕ್ಷಿ. ಎರಡನೇದು, ಇಲ್ಲಿ ಯಾರಿಗೂ ಆರ್ಥಿಕ ಬರ್ಡನ್ ನಾವು ಕೊಡಲಿಲ್ಲ.
ಹ್ಮ್
ಕೊಡಿ ಒಂದು ವ್ಯಾಪಾರ ಆಗಿದೆ ಅಲ್ಲ, ಒಂದು ಐನೂರು ಕೊಡಿ, ಸಾವಿರ ಕೊಡಿ ನಾವು ಕೇಳಿರಲಿಲ್ಲ. ಅವ್ರು ಖುಷಿಯಲ್ಲಿರಲಿ, ಊರು ಸುತ್ತಮುತ್ತ ಖುಷಿಯಲ್ಲಿರಲು ಅನ್ನುವಂಥದ್ದು. ಆದರೆ ಯಾವುದು ಕೊಟ್ಟ ವಿಷನ್ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ, ಟೂರಿಸಮ್ ಮಾಡಲಿಕ್ಕೆ, ಮತ್ತೇನು ಮಾಡಲಿಕ್ಕೆ ತುಂಬ ಬರ್ತಾ ಇದೆ. ಅದು ನಿರಂತರ ಪ್ರೋಸೆಸ್ಸಲ್ಲಿದೆ. ಸಿ ಎಸ್ ಆರು ನಮ್ಮ ಚಟುವಟಿಕೆ ಪರಿಚಯ ಮಾಡಿ ಇನ್ಯಾರು ಜೋಡ್ಕೋತೇವೆ, ಅದು ಹೆಚ್ಚಾಗ್ತಾ ಇದೆ. ಹೊರಗಡೆ ಇದ್ದವರು ಊರಲ್ಲಿ ಹಾಗೆ ಮಾಡೋಣ ಹೀಗೆ ಮಾಡೋಣವ್ರು, ಇದು ಹೆಚ್ಚಾಗ್ತಾಯಿದೆ. ಆ ಭಾವನೆ ಅನ್ನುವಂಥದ್ದು, ರಿಸಲ್ಟ್ ಅನ್ನುವಂಥದ್ದು ನಿಧಾನಕ್ಕೆ ಹೆಚ್ಚಾಗ್ತಾ ಇದೆ. ಅದೆಲ್ಲದರ ಒಟ್ಟು ಪರಿಣಾಮ ಇವತ್ತೆಲ್ಲ ನಾಳೆ ಬೈಂದೂರಿಗೆ ಒಂದಷ್ಟು ದಾರಿಗಳು, ಅವಕಾಶಗಳು ಬರ್ಬೋದು.
ತೆರೆದುಕೊಳ್ಳುತ್ತೆ. ಅದೇ ವಿಷನ್ ಅಂದಾಗ ನೆನಪಾಯ್ತು, ನಾವು vision Byndoor twenty thirty three ಮಾಡಿತ್ತು.
two thousand ತರ್ಟಿಗೆ
ಅದೇ ಅಂದ್ರೆ ಇದೇ ಕಲ್ಪನೆಯಿಂದ ಮುಂದುವರೆದ ಭಾಗ.
ಹೌದು, ಅದರಲ್ಲಿ ಸಾರ್ವಜನಿಕರು ತುಂಬ ಮಾತಾಡಿದರು, ಅವಕಾಶ ಕೊಟ್ಟಿದ್ದರು, ನೋಟ್ ಮಾಡ್ಕೊಂಡಿದ್ದೆವು.
ಹೌದು,
ಅದರದ್ದು ಒಂದು ಹಂತಕ್ಕೆ ನೆನಪಲ್ಲಿ ವರ್ಷಕ್ಕೆ ಎರಡು ಸರ್ತಿ ಚೆಕ್ ಮಾಡ್ತೇವೆ, ಆಗ್ತಾ ಇದೆ. ಸೊ ಅದು ತುಂಬ ಚಂದ ಚರ್ಚೆ, ತುಂಬ ತ ಚಂದ ಕಮೆಂಟ್ಗಳು ಬಂದಿತ್ತು ಅಲ್ಲಿ.
ಎಸ್ ಸರ್, ಹೌದು,
ಎಲ್ರಿಗೂ ಕನಸುಗಳಿಗೆ ಅವಕಾಶ ಇದೆ, ಜಾಗ ಇದೆ ಬೈಂದೂರಿನಲ್ಲಿ ಅನ್ನೋ ರೀತಿ ಅವಕಾಶಗಳಿತ್ತು. ತುಂಬ ಜನ ಅದರ ವಿಷಯಗಳನ್ನು ಕೊಟ್ಟಿದ್ದರು.
Yes sir. ಈಗ ಕೆಲವು ಊರುಗಳ ಹೆಸರು ಹೇಳಿದಾಗ ಇಲ್ಲಿ ಇಂಥದ್ದೊಂದು ವ್ಯವಸ್ಥೆ ಇದೆ, ಇಲ್ಲೊಂದು ಟೂರಿಸಮ್ ಇದೆ, ಇಲ್ಲೊಂದು ಇಂಥ ದೇವಸ್ಥಾನ ಇದೆ, ಆ ಕಾರಣಕ್ಕೆ ನಾವು ಅಲ್ಲಿ ಹೋಗ್ಬೇಕನ್ನುವಂಥದ್ದು ಒಂದು ಇದು ಬರುತ್ತೆ. ಹಾಗೆ ಬೈಂದೂರು ಅಂದ್ರೆ ಕೂಡ ಇನ್ಸ್ಟೆಂಟ್ ಆಗಿ ನೆನಪಾಗುವಂಥ ವ್ಯವಸ್ಥೆಗೆ ನಾವು ಪೂರಕವಾಗಿ ದಾರಿ ಮಾಡ್ಕೊಡ್ಬೇಕಂದ್ರೆ ಏನು ಮಾಡ್ಬೋದಂತ ನಿಮ್ಗೆ ಅನ್ಸುತ್ತೆ?
ಈಗ ಸದ್ಯಕ್ಕೆ ಬೈಂದೂರು ಅಂದರೆ ನೆನಪಾಗುವಂಥದ್ದು ಒಂದು ಕೊಲ್ಲೂರು ಮೂಕಾಂಬಿಕೆ, ಇನ್ನೊಂದು ಮರವಂತೆ ಬೀಚ್.
ಹ್ಮ್ ಹ್ಮ್ ಹ್ಮ್
ಇದೆರಡನ್ನ ಫೋಕಸ್ ಆಗಿ ಇಟ್ಕೋಬೋದು. ಆದರೆ ವ್ಯವಸ್ಥೆ, ಅವಕಾಶ ಕೊರತೆಗಳಿದೆ.
ಎಸ್
ಇವೆರಡು ಸಾಕು ಫೋಕಸಿಂಗಿಗೆ. ಸರಿ ಇದೆ. ನಮ್ಮ ನಮಗೇನು ಅವಕಾಶ ಇದೆ ಕೇಳಿದ್ರೆ ಮೂಕಾಂಬಿಕೆಗೆ ಬರ್ತಾರೆ ಜನ, ಬೀಚಿಗೆ ಬರ್ತಾರೆ ಜನ. ಇದೊಂದು ಪ್ರವಾಸೋದ್ಯಮ ದೃಷ್ಟಿಯಿಂದ, ಟೆಂಪಲ್ ಟೂರಿಸಮ್ ಮತ್ತು ಬೀಚ್ ಟೂರಿಸಮ್ ದೃಷ್ಟಿ. ಆದರೆ ಇಲ್ಲ, ಈ ಅವಕಾಶವನ್ನು ಬೆಳೆಸುವುದರಲ್ಲಿ, ಈ ಅವಕಾಶಗಳನ್ನು ಉಪಯೋಗಿಸೋದ್ರಲ್ಲಿ ತುಂಬ ಹಿಂದಿದ್ದೇವೆ ನಾವು. ಈ ದೃಷ್ಟಿಯಿಂದ ನಾವು ಏನಾದರೂ ಮಾಡಬೇಕು ಅನ್ನುವಂಥದ್ದು ಬರಬೇಕು. ಸೊ ಅದು ಮಾಡಿದ ದಿವಸ ಬೈಂದೂರು ಅನ್ನುವಂಥದ್ದು ತನ್ನ ಊರಿಗೆ ಬೇಕಾಗುವಷ್ಟು ಉದ್ಯೋಗವನ್ನು ಕೊಡುವಂಥ ಜಾಗ ಆಗ್ತದೆ, ತನ್ನ ಊರಿಗೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಿಕೊಳ್ಳುವಂಥ ಜಾಗ ಆಗ್ತದೆ. ಅದಾಗಬೇಕಾದ್ದು ಬೈಂದೂರಿನ ಮುಂದಿನ ದಿನಗಳ ಗುರಿ.
ಎಸ್ ಸರ್, ನೀವು ಶಾಸಕರಾಗಿ ಹತ್ತತ್ರ ಎರಡೂವರೆ ವರ್ಷ ಪೂರೈಸ್ತಾ ಇದ್ದೀರಿ. ಈ ಹೊತ್ತಿನಲ್ಲಿ ನೀವು ಅಂದ್ಕೊಂಡ ಕನಸುಗಳನ್ನು ಸಾಕಾರ ಮಾಡಲಿಕ್ಕೆ ಸರ್ಕಾರದಿಂದ ಯಾವ ರೀತಿಯ ಸಹಕಾರ ಸಿಗ್ತಾ ಇದೆ ಮತ್ತು ಸ್ಥಳೀಯವಾಗಿ ನೀವು ಅದು ಯಾವ ಸವಾಲುಗಳನ್ನು ಎದುರಿಸ್ತಾ ಇದ್ದೀರಿ ಅಂತ ಹೇಳಿ.
ಒಂದು, ನಾನು ಸಂಘಟನೆಯಿಂದ ಕೆಲಸ ಮಾಡಿದ ಒಂದು ವ್ಯಕ್ತಿ ಆದ್ದರಿಂದ ನನಗೆ ನನ್ನನ್ನು ಬೆಳೆಸಿದ್ದು ಗೊತ್ತಿದೆ, ಯಾವ ಹಂತದಿಂದ ನಮ್ಮನ್ನು ತಗೊಂಡು ಬಂದರು, ಯಾವೆಲ್ಲ ವಿಷಯ ಕಲಿಸಿದ್ರು ಅಂತ.
ಹ್ಮ್
ಸೊ ನನ್ನ ಮೊದಲನೇ ಕರ್ತವ್ಯ ನಾನು ಆ ರೀತಿ ವ್ಯಕ್ತಿಗಳನ್ನು ಬೆಳೆಸ್ತಾ ಹೋಗಬೇಕು.
ಹ್ಮ್
ಅದು ಸಣ್ಣ ಕಾರ್ಯಕರ್ತರಿಂದ ಹಿಡಿದು ಒಳ್ಳೆ ವ್ಯವಸ್ಥೆವರೆಗೆ ಬೆಳೆಸ್ತಾ ಬರಬೇಕು, ಸಂಘಟನೆ ಚೆನ್ನಾಗಿ ಮಾಡಬೇಕು. ಬೈಂದೂರಿಗೆ ಮೊದಲನೇದು ದೃಷ್ಟಿ ಕೊಡಬೇಕು. ಊರಂದ್ರೆ ಇಷ್ಟೇ, ಅಭಿವೃದ್ಧಿ ಅಂದರೆ ಇಷ್ಟೇ, ಕಾಮಗಾರಿ ಅಂದರೆ ಇಷ್ಟೇ. ಅದರಿಂದ ತೆಗೆದು ನಮ್ಮೂರಂತೇಳಿ ಹೇಳಿದ್ರೆ ಹೀಗೆ ಮಾಡ್ಬೋದು, ನಮ್ಮೂರನ್ನು ಈ ರೀತಿ ಬೆಳೆಸ್ಬೋದು ಅನ್ನುವಂಥ ದೃಷ್ಟಿಯನ್ನು ಸಹಿತ ಕೊಡಬೇಕು. ಸೊ ಈ ಎರಡು ಆ್ಯಂಗಲ್ನಿಂದ ಹತ್ತಾರು ಆ್ಯಕ್ಟಿವಿಟಿಯನ್ನು ತರ್ತಾ ಇದ್ದೇವೆ. ಎಲ್ಲ ಕಡೆ ಬೆಂಬಲ ಬರೋದು ನೋಡಿದರೆ ಆ ದೃಷ್ಟಿಯವರು ಒಂದಾಗ್ತಿರ್ಬೋದು, ಇನ್ನೊಂದಷ್ಟು ಜನಕ್ಕೆ ಆ ದೃಷ್ಟಿಯು ಸಿಗ್ತಾ ಇರ್ಬೋದು. ಸೊ ನನಗೆ ಯಾರೋ ಹಿರಿಯರ ಮಾರ್ಗದರ್ಶನ ಮಾಡ್ಕೊಂಡು ನನ್ನನ್ನು ತಗೊಂಡು ಹೋಗ್ತಾ ಇದ್ದಾರೆ. ಸೊ ಅದನ್ನು ನನ್ನ ಜೊತೆಗೆ ಇನ್ನೊಂದಷ್ಟು ಜನಕ್ಕೆ ತಗೊಂಡು ಹೋಗ್ತಾ ಇದ್ದೇನೆ.
ಹ್ಮ್
ಎಲ್ಲವೂ ಎಣಿಸಿದಾಗಿದೆ ಕೇಳಿದರೆ ಖಂಡಿತ ಆಗಲಿಲ್ಲ. ಇನ್ನೊಂದು ಭಾಷೆಯಲ್ಲಿ ಹೇಳೋದಾದರೆ ದೇವರಣ್ಣೆ ಆಗಲಿಲ್ಲ. ತುಂಬ ಕನಸಿದೆ, ಅದು ಮಾಡಬೇಕು ಇದು ಮಾಡಬೇಕು ಅಂತ ಹೇಳಿ. ಮನೆಯ ಬಾಗಿಲಿನವರೆಗೂ ಕೆಲವು ಕಡೆಗಳಲ್ಲಿ ರಸ್ತೆಗಳಿಲ್ಲದಿದೆ, ಮಾಡಿಕೊಡ್ಬೇಕು ಅನ್ನೋ ಆಲೋಚನೆಗಳಿದೆ. ಬಟ್ ಇವತ್ತಿನ ಪರಿಸ್ಥಿತಿಯಲ್ಲಿ ಸಾಧ್ಯ ಇಲ್ಲ. ಆದರೆ ಪರಿಸ್ಥಿತಿ ಹೀಗಿರುವುದಿಲ್ಲ. ತಂಡ ಅಥವಾ ಸೈನ್ಯ ರೆಡಿ ಆದದಿದ್ದರೆ ಯುದ್ಧ ಯಾವತ್ತು ಬೇಕಿದ್ರೆ ಗೆಲ್ಬೋದು ಅಂತ. ಹಾಗಾಗಿ ಬೈಂದೂರಿನ ಮಾನಸಿಕತೆ, ಬೈಂದೂರಿನ ವ್ಯವಸ್ಥೆ, ಬೈಂದೂರಿನ ಒಟ್ಟು ಚಿಂತನೆಯನ್ನು ಒಂದು ಹಂತಕ್ಕೆ ತಗೊಂಡು ಬಂದು ಒಂದು ಟ್ರ್ಯಾಕಿಗೆ ತಂದಿಟ್ಟರೆ ನಾಳೆ ಅನುದಾನಗಳು ಬರ್ಬೋದು, ಅಭಿವೃದ್ಧಿ ವಿಷಯಗಳು ಬರ್ಬೋದು. ಆಗ ಜನ ಅನ್ನುವಂಥವ್ರು ಮಾನಸಿಕವಾಗಿ ರೆಡಿಯಾಗಿರ್ತಾರೆ, ನೇತೃತ್ವವನ್ನು ಒಪ್ಪಿರ್ತಾರೆ, ವಿಷನ್ಗಳನ್ನು ಅರ್ಥ ಮಾಡ್ಕೊಂಡಿರ್ತಾರೆ.
ಹ್ಮ್
ಆಗ ಇದು ಚೆನ್ನಾಗಿ ಅವ್ರು ಬರ್ಬೋದು ಅಂತಿದೆ. ಹಾಗಾಗಿ ಈಗ ಹೊರಟದ್ದು ಆದದ್ದು ತುಂಬ ಕಡಿಮೆ.
ಮಾಡಬೇಕಂದುಕೊಂಡದ್ದು ಹೆಚ್ಚಿದೆ. ಈಗಲೂ ಅದೇ ಪರಿಸ್ಥಿತಿಯಲ್ಲಿದೆ.
ಎಸ್ ಸರ್, ನಿಮ್ಮ ಎಲ್ಲ ಕನಸುಗಳು, ಕಲ್ಪನೆಗಳು, ಪರಿಕಲ್ಪನೆಗಳು ಸಾಕಾರಗೊಳ್ಳುವತ್ತ ಸಾಗಲಿ ಅಂತೇಳಿ ನಾವು ಕೂಡ ಆಶಿಸ್ತೇವೆ. ಇಷ್ಟೊತ್ತು ಕುಂದಾಪುರ ಡಾಟ್ ಕಾಮ್ನ ಈ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮೆಲ್ಲ ಕನಸುಗಳನ್ನು ಹಂಚಿಕೊಂಡದಕ್ಕೆ ನಿಮಗೆ ವಿಶೇಷವಾಗಿ ಧನ್ಯವಾದಗಳು ಸರ್.
Yes sir.